ನೀವು ಕೇಳ್ತಾ ಇದ್ದೀರಾ 102.2 ಮೆಗಾ ಹರ್ಟ್ಸ್ಗಳಲ್ಲಿ ಆಕಾಶವಾಣಿಯ ಹಾಸನ FM.
ಕೇಳಿ ತಾಂತ್ರಿಕ ಪದವಿಗಳ ಕೋರ್ಸ್ಗಳಿಗೆ ಪ್ರವೇಶ ಕುರಿತು ಮಾರ್ಗದರ್ಶನ ನೀಡುವ ಕಾರ್ಯಕ್ರಮ
ತಾಂತ್ರಿಕ ಕುಸುಮ.
ತಾಂತ್ರಿಕ ಕುಸುಮ ತಾಂತ್ರಿಕ ಪದವಿಗಳ ಕೋರ್ಸುಗಳಿಗೆ ಪ್ರವೇಶ ಕುರಿತು ಮಾರ್ಗದರ್ಶನ ನೀಡುವ ಕಾರ್ಯಕ್ರಮ. ಭಾಗವಹಿಸುತ್ತಿದ್ದಾರೆ ಮೊಸಳೆ ಹೊಸಹಳ್ಳಿಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರಘು ಎಂಇ. ಕಾರ್ಯಕ್ರಮದ ಪ್ರಸ್ತುತಿ ಸುಜಾತ ಎಫ್ ತಳ್ವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ತಾಂತ್ರಿಕ ಕುಸುಮ ತಾಂತ್ರಿಕ ಪದವಿಗಳ ಕೋರ್ಸುಗಳಿಗೆ ಪ್ರವೇಶ ಕುರಿತು ಮಾರ್ಗದರ್ಶನ ನೀಡುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಮೊಸಳೆ ಹೊಸಹಳ್ಳಿಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರಘು ಎಮ್ ಇ ಸರ್. ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ನಮಸ್ಕಾರ ಮೇಡಮ್. ಎಲ್ಲ thank you madam.
ಇವತ್ತಿನ ಕಾರ್ಯಕ್ರಮದಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕೆ ತಾವು ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಾ.
ಹೌದು ಮೇಡಮ್,
ಇಂಜಿನಿಯರಿಂಗ್ ಅಂತ ಬಂದಾಗ ಮೊದಲು ಬರುವಂಥದ್ದು ಅಂದ್ರೆ ಈಗ ಟ್ರೆಂಡಿಂಗ್ ಸಬ್ಜೆಕ್ಟ್ ಅಂತ ಹೇಳ್ತಾರೆ, ಮೊದಲಿಗೆ ಮಕ್ಕಳು ಆಸಕ್ತಿಯನ್ನು ತೋರಿಸುವಂಥದ್ದು ಕಂಪ್ಯೂಟರ್ ಸೈನ್ಸ್.
ಟ್ರೆಂಡಿಂಗ್ ಇರುವಂಥದ್ದು. ಹೌದು ಮೇಡಮ್, ಹೌದು ಮೇಡಮ್.
ನಾವು ಹೇಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ಮಾಡಿಕೊಡ್ಬೇಕು ಅಂತಂದ್ರೆ, PUCಯನ್ನ ಓದುವಾಗ ಈಗ ಇಂಜಿನಿಯರಿಂಗಿಗೆ ಹೋಗಬೇಕು ಅಂತ ಕೆಲವು ಮಕ್ಕಳು ಮೊದಲೇ ನಿರ್ಧಾರ ಮಾಡಿರ್ತಾರೆ.
ಓಕೆ,
ಇನ್ನು ಕೆಲವರು ಮೆಡಿಕಲ್ ಸಿಕ್ಕಿಲ್ಲ ಅಂದ್ರೆ ಇಂಜಿನಿಯರಿಂಗಿಗೆ ಹೋಗೋ ಥರದವರು ಇರ್ತಾರೆ.
ಇಂಜಿನಿಯರಿಂಗ್ ಹೋಗಬೇಕಂತ.
ಯಾವ ಸಬ್ಜೆಕ್ಟನ್ನು ಓದಿದ್ರೆ ಕಂಪ್ಯೂಟರ್ ಸೈನ್ಸಿಗೆ ಬರುವಂಥ ಮಕ್ಕಳಿಗೆ ಅನುಕೂಲ ಆಗತ್ತೆ ಅನ್ನೋದ್ರಿಂದ ಹಿಡಿದು ನಾವು ಆರಂಭ ಮಾಡ್ಬೋದು ಅನ್ಸುತ್ತೆ.
Okay madam. ನಾರ್ಮಲಿ PUCನಲ್ಲಿ ಓದಬೇಕಾದ್ರೆ ನಾವು PCMB, PCMC, PCMS, PCME ಆ ಥರ ಬೇರೆ ಬೇರೆ ಕೋರ್ಸ್ಗಳನ್ನು ತಗೊಂಡಿರ್ತೀವಿ ಮೇಡಮ್. ಆದರೆ ಎಲ್ಲ ಮಕ್ಕಳಲ್ಲಿ ಅಥವಾ ಪೋಷಕರಲ್ಲಿ ಒಂದು ಆತಂಕ ಇರುತ್ತೆ, ನಾವು ಕಂಪ್ಯೂಟರ್ ಸೈನ್ಸನ್ನು ತಗೊಂಡಿಲ್ಲ, ಇಂಜಿನಿಯರಿಂಗಲ್ಲಿ ಅದು ಕಂಪ್ಯೂಟರ್ ಸೈನ್ಸನ್ನು ತಗೋಬೋದಾ ಅಂತ ಹೇಳ್ಬಿಟ್ಟು. ಆದರೆ ಮಾಹಿತಿಗೋಸ್ಕರ ನಾನು ಹೇಳ್ತಿದ್ದೆ ಮೇಡಮ್, PUCನಲ್ಲಿ PCMB, PCMC, PCME ಯಾವುದನ್ನಾದರೂ ಓದಿದ್ರು, ಬಯಾಲಜಿನೇ ಮೇಜರ್ ಆಗಿ ತೊಗೊಂಡಿದ್ರು ಕೂಡ ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಕಂಪ್ಯೂಟರ್ ಸೈನ್ಸನ್ನು ಆಪ್ಟ್ ಮಾಡೋಕ್ಕೆ ಯಾವುದೇ ಥರದ ಆತಂಕ ಇಲ್ಲ ಮೇಡಮ್. ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಕೂಡ ನಾವು ಪ್ರೋಗ್ರಾಮಿಂಗ್ ಬಗ್ಗೆ ಬೇಸಿಕ್ಸಿಂದ ಸ್ಟಾರ್ಟ್ ಮಾಡೋದ್ರಿಂದ ಬಯಾಲಜಿ ಓದಿದವರಿಗೆ ಯಾವುದೇ ಥರದ ತೊಂದರೆಗಳು ಆಗೋದೇ ಇಲ್ಲ ಮೇಡಮ್. ಹಾಗಾಗಿ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ಥರದ ಆತಂಕ ಬೇಡ. ಸೈನ್ಸ್ ಕೋರ್ಸನ್ನು PUCನಲ್ಲಿ ಓದಿದವರು ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಅವರು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಗಳನ್ನು ಆಪ್ಟ್ ಮಾಡ್ಕೊಳ್ಳೋದು ಅಥವಾ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಬ್ರಾಂಚ್ಗಳನ್ನು ಆಪ್ಟ್ ಮಾಡ್ಕೊಳ್ಳೋದು ಯಾವುದೇ ತೊಂದರೆ ಇಲ್ಲ ಮೇಡಮ್. ಎರಡನೇದು, ಈಗ ಡಿಪ್ಲೊಮೊದಿಂದ ಬಂದವರು ಥರ್ಡ್ ಸೆಮಿಸ್ಟರ್ ಡೈರೆಕ್ಟಾಗಿ ಬರ್ತಾರೆ ಮೇಡಮ್. ಅವರು ಲ್ಯಾಟ್ರಲ್ ಎಂಟ್ರಿ ಸ್ಟೂಡೆಂಟ್ಸ್ ಅಂತ ಕರಿತೀವಿ. ಅವರು ಕೂಡ ಯಾವುದೇ ಬ್ರಾಂಚನ್ನು ಡಿಪ್ಲೊಮೊದಲ್ಲಿ ಓದಿದ್ರು ಕೂಡ ಇಲ್ಲಿ ಕಂಪ್ಯೂಟರ್ ಸೈನ್ಸನ್ನು ತಗೊಳ್ಳೋಕ್ಕೆ ಈಗ ಲಾಸ್ಟ್ ವರ್ಷದಿಂದ ಅವಕಾಶಗಳಿದೆ ಮೇಡಮ್. ಅವರು ಡಿಪ್ಲೊಮೊನ ಯಾವುದೇ ಕೋರ್ಸ್ಗಳಲ್ಲಿ ಓದಿರ್ಬೋದು, ಅಂದರೆ ಮೆಕ್ಯಾನಿಕಲ್ ಓದಿರ್ಬೋದು, ಸಿವಿಲ್ ಓದಿರ್ಬೋದು, ಎಲೆಕ್ಟ್ರಿಕಲ್ ಓದಿರ್ಬೋದು, ಅವರು ಕೂಡ ಕಂಪ್ಯೂಟರ್ ಸೈನ್ಸನ್ನು ತಗೊಳ್ಬೋದು ಥರ್ಡ್ ಸೆಮಿಸ್ಟರ್ ಲೆವೆಲಲ್ಲಿ. ಅಲ್ಲಿ ಕೂಡ ಅವರಿಗೆ ಬ್ರಿಡ್ಜ್ ಕೋರ್ಸಸ್ ಅಂತ ಮಾಡಿಬಿಟ್ಟು ನಾವು ಕಂಪ್ಯೂಟರ್ ಸೈನ್ಸ್ ಬೇಸಿಕ್ಸನ್ನು ಕೂಡ ಅಲ್ಲಿ ಹೇಳ್ಕೊಡ್ತೀವಿ. ಹಾಗಾಗಿ ಯಾವುದೇ ಆತಂಕ ಏನು ಬೇಡ ಮೇಡಮ್. ಯಾವುದೇ ಕೋರ್ಸನ್ನು ಓದಿದ್ರು ಅವರು ಇಂಜಿನಿಯರಿಂಗಲ್ಲಿ ಕಂಪ್ಯೂಟರ್ ಸೈನ್ಸನ್ನು ಆಪ್ಟ್ ಮಾಡ್ಕೋಬೋದು ಅಥವಾ ರಿಲೇಟೆಡ್ ಬ್ರಾಂಚನ್ನು ಆಪ್ಟ್ ಮಾಡ್ಕೋಬೋದು.
ಎಲ್ಲ ಕೋರ್ಸ್ಗಳ ಥರನೇ ಕಂಪ್ಯೂಟರ್ ಸೈನ್ಸ್ ಕೂಡ 4 ವರ್ಷದ ಕೋರ್ಸ್ ಆಗಿರುತ್ತೆ ಮೇಡಮ್. ಇಲ್ಲಿ 8 ಸೆಮಿಸ್ಟರ್ಗಳಿರುತ್ತೆ, 4 ವರ್ಷಗಳನ್ನು ಅವರು ಓದ್ತಾರೆ. ಪ್ರತಿ ವರ್ಷದಲ್ಲಿ ಕೂಡ ಅವರು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಗಳನ್ನೇ ಓದ್ತಾರೆ ಮೊದಲನೇ ವರ್ಷದಿಂದ ಪ್ರಾರಂಭ ಮಾಡಿಕೊಂಡು. ಸೊ ಮೊದಲನೇ ವರ್ಷದಿಂದಲೇ ನಾವು ಅವರಿಗೆ ಕಂಪ್ಯೂಟರ್ ಸೈನ್ಸ್ ಪ್ರೋಗ್ರಾಮಿಂಗ್ಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ ಮೇಡಮ್. ಅಂದರೆ ಪ್ರೋಗ್ರಾಮಿಂಗ್ ಅಂದರೆ ಏನು, ಹೇಗೆ ಕಲಿಬೇಕು, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಲ್ಲೂ ಕೂಡ ಒಂದು ಸಿಂಟ್ಯಾಕ್ಸ್ ಮತ್ತು ಸ್ಟ್ರಕ್ಚರ್ ಇರುತ್ತೆ ಮೇಡಮ್. ಅಲ್ಲಿಂದ ನಾವು ಪ್ರೋಗ್ರಾಮಿಂಗನ್ನು ಕಲಿಸ್ತಾ ಹೋಗ್ತೀವಿ. ಹಾಗಾಗಿ ಮೊದಲನೇ ವರ್ಷದಲ್ಲಿ ಅವರು ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ಗಳನ್ನು ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲೂ ಕೂಡ ನಾವು ಇಂಜಿನಿಯರಿಂಗ್ ರಿಲೇಟೆಡ್ ಸಬ್ಜೆಕ್ಟ್ಗಳಂತೆಲ್ಲ ಇದೆ, ಕೆಮಿಸ್ಟ್ರಿ, ಫಿಸಿಕ್ಸ್, ಮ್ಯಾಥಮೆಟಿಕ್ಸ್ ಜೊತೆಗೆ ಇದನ್ನು ಕೂಡ ನಾವು ಕಲಿಸ್ತಾ ಹೋಗ್ತೀವಿ. ಹಾಗಾಗಿ ಮೊದಲನೇ ವರ್ಷದಲ್ಲಿ ಹೆಚ್ಚಿನದಾಗಿ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ಗೆ 4-5 ಸಬ್ಜೆಕ್ಟ್ಗಳು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಅನ್ನೇ ಕಲಿಸ್ತಾ ಹೋಗ್ತೀವಿ. ಅದ್ರ ಜೊತೆ ಅವರು ಕಮ್ಯುನಿಕೇಷನ್ ಅನ್ನ ಕಲಿತಾರೆ, ಇಂಗ್ಲೀಷನ್ನು ಓದ್ತಾರೆ, ಕನ್ನಡನ ಕೂಡ ಓದ್ತಾರೆ ಫಸ್ಟ್ ಇಯರಲ್ಲಿ. ಯಾಕಂದ್ರೆ ಎಲ್ಲ ಬ್ರಾಂಚ್ಗಳಿಗೂ ಕಾಮನ್ ಆಗಿದೆ.
ಹ್ಮ್ ಹ್ಮ್
ಬಟ್ 2022ನೇ ಇಸ್ವಿಯಿಂದ ಮೇಡಮ್ ಏನಾಗಿದೆ, ಎಲ್ಲ ಕೋರ್ಸ್ಗಳನ್ನು ಬ್ರಾಂಚ್ ರಿಲೇಟೆಡ್ ಕೋರ್ಸ್ಗಳಂತ ಮಾಡಿದ್ದಾರೆ ಮೇಡಮ್. ಅಂದ್ರೆ mathematics is for computer science only. Mathematics computer science ಓದೋರು ಅದೇ ಮ್ಯಾಥಮೆಟಿಕ್ಸ್ ಅನ್ನ ಮೆಕ್ಯಾನಿಕಲ್ ಅವರಿಗೆ ಓದೋದೇ ಇಲ್ಲ.
hmm hmm hmm
ಮೆಕ್ಯಾನಿಕಲ್ ಅವರು ಮೆಕ್ಯಾನಿಕಲ್ ರಿಲೇಟೆಡ್ ಮ್ಯಾಥಮೆಟಿಕ್ಸ್ ಅನ್ನ ಓದ್ತಾರೆ, ಅವರಿಗೆ ಎಲ್ಲಿ ಅಪ್ಲಿಕೇಬಲ್ ಆಗುತ್ತೆ ಆ ಥರದಲ್ಲಿ.
ಹ್ಮ್ ಹ್ಮ್
ಸೊ ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಅವರು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಅನ್ನ ಓದ್ತಾರೆ.
ಹ್ಮ್ ಹ್ಮ್
ಕೆಮಿಸ್ಟ್ರಿ ಕಂಪ್ಯೂಟರ್ ಸೈನ್ಸ್ ಅವರು ಎಲ್ಲಿ ಕೆಮಿಸ್ಟ್ರಿ ಬಗ್ಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅದನ್ನು ಅಲ್ಲಿ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಮೊದಲನೇ ವರ್ಷದಲ್ಲಿ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ಗಳ ಜೊತೆಗೆ ಕೆಲವು ಬೇಸಿಕ್ ಸೈನ್ಸ್ ಸಬ್ಜೆಕ್ಟ್ಗಳನ್ನು ಕೂಡ ನಾವು ಕಲಿಸ್ತಾ ಹೋಗ್ತೀವಿ. ಅದು ಮೊದಲನೇ ವರ್ಷದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕಾಮನ್ ಆಗಿರುತ್ತೆ, ಯಾವುದೇ ಬ್ರಾಂಚನ್ನು ತಗೊಂಡ್ರು ಕೂಡ ನಾರ್ಮಲಿ ಕಾಮನ್ ಆಗಿರುತ್ತೆ. ಬಟ್ ಬ್ರಾಂಚ್ ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳನ್ನು ಓದ್ತಾರೆ ಅವರು, ಹಾಗಾಗಿರುತ್ತೆ. ಎರಡನೇ ವರ್ಷಕ್ಕೆ ನಾವು ಬಂದಾಗ ಅಲ್ಲಿ ಅವರು ಬೇಸಿಕ್ಸ್ ಆಫ್ ಕಂಪ್ಯೂಟರ್ ಬಗ್ಗೆ ಜಾಸ್ತಿ ಓದ್ತಾರೆ ಮೇಡಮ್. ಈಗ ನಮ್ಮಲ್ಲಿ ಡೇಟಾ ಸ್ಟ್ರಕ್ಚರ್ ಅಂತ ಸಬ್ಜೆಕ್ಟ್ಗಳಿದೆ, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಂತ ಸಬ್ಜೆಕ್ಟ್ಗಳಿದೆ. ಅದರದ್ದು ಇಂಪಾರ್ಟೆನ್ಸ್ ಏನು ಕಂಪ್ಯೂಟರ್ ಸೈನ್ಸ್ ಮಕ್ಕಳಿಗೆ, ಅದನ್ನು ಎಲ್ಲಿ ನಾವು ಅಡಾಪ್ಟ್ ಮಾಡ್ಕೊಳ್ತಾರೆ, ಅದನ್ನು ಹೇಗೆ ಕಲಿಬೇಕು ಅಂತ ಕೂಡ ಹೇಳ್ತಾ ಹೋಗ್ತೀವಿ. ಅದ್ರ ಜೊತೆ ಮೊದಲನೇ ವರ್ಷದಲ್ಲಿ ಅವರು ಸಿ ಪ್ರೋಗ್ರಾಮಿಂಗ್ ಅಂತ ಒಂದು ಫಂಡಮೆಂಟಲ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನು ಕಲ್ತಿರ್ತಾರೆ. ಎರಡನೇ ವರ್ಷಕ್ಕೆ ಬಂದಾಗ ಅದರದ್ದು ಎನ್ಹಾನ್ಸ್ಡ್ ಅಂದರೆ ಬೇರೆ ಬೇರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳಿದೆ. ಈಗ ನಮ್ಮಲ್ಲಿ ಹೇಗೆ ಇಂಡಿಯಾದಲ್ಲಿ ಸುಮಾರು ಲ್ಯಾಂಗ್ವೇಜ್ಗಳಿದೆ, ಕಂಪ್ಯೂಟರ್ ಕೂಡ ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನು ಅರ್ಥ ಮಾಡ್ಕೊಳ್ಬಲ್ದು.
ಹ್ಮ್ ಹ್ಮ್ ಹ್ಮ್.
ಅದು ಬೇರೆ ಬೇರೆ ಅಪ್ಲಿಕೇಶನ್ಗೆ ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನು ನಾವು ಮಾಡಬೇಕಾಗತ್ತೆ ಅಥವಾ ಕಲಿಬೇಕಾಗತ್ತೆ. ಅದು ಮೇಡಮ್, ಈಗ ಸಿ ಪ್ರೋಗ್ರಾಮಿಂಗ್ ಅಂತ ಬಂದಾಗ ನಾವು ಸಿಸ್ಟಮ್ ಸೈಡ್ ಅಂತ ಮಾತ್ರ ಹೇಳ್ತೀವಿ.
ಉದಾಹರಣೆಗೆ
ಈಗ ನನಗೆ ಯಾವುದೋ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ರಿಲೇಟೆಡ್ ಆಗಿ ಮಾಡಬೇಕಾದ್ರೆ ನನಗೆ ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಒಂದು ಬೇಕಾಗುತ್ತೆ. ಸೊ ಇನ್ನೆಲ್ಲೋ ಆಬ್ಜೆಕ್ಟ್ ಓರಿಯೆಂಟೆಡ್ ಕಾನ್ಸೆಪ್ಟ್ ಅಂತ ಇದೆ ನಮ್ಮಲ್ಲಿ, ಅಲ್ಲಿ ಜಾಸ್ತಿ ನಾವು ಸೆಕ್ಯೂರಿಟಿ ಬಗ್ಗೆ ಜಾಸ್ತಿ ಪ್ರಾವಿಷನ್ ಅನ್ನು ಮಾಡ್ತೀವಿ. ಆಗ ನನಗೆ ಜಾವಾ ಅಥವಾ C++ ಅಂತ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗಳನ್ನು ಕಲಿಬೇಕಾಗುತ್ತೆ. ಸೊ ಎರಡನೇ ವರ್ಷದಲ್ಲಿ ಈ ಥರ ಲ್ಯಾಂಗ್ವೇಜ್ಗಳನ್ನು ನಾವು ಕಲಿಸ್ತಾ ಹೋಗ್ತೀವಿ. ನನಗೆ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಿನ ಸಿಂಟ್ಯಾಕ್ಸ್ ಮತ್ತು ಅದರದ್ದು ಸ್ಟ್ರಕ್ಚರ್ ಗೊತ್ತಾಗಿದ್ರೆ ಇನ್ನೊಂದು ಹೊಸ ಲ್ಯಾಂಗ್ವೇಜನ್ನು ಕಲೀಲಿಕ್ಕೆ ತುಂಬ ಈಸಿ ಆಗುತ್ತೆ ಮೇಡಮ್. ಅಂದರೆ ಪೈಥಾನ್ ಅಂತ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇದೆ. ಪೈಥಾನ್ ಅಂತ ಬಂದಾಗ ನನಗೆ ಸಿ ಪ್ರೋಗ್ರಾಮಿಂಗ್ ಫಂಡಮೆಂಟಲ್ಸ್ ಗೊತ್ತಿರೋ ಪೈಥಾನ್ ಅಂತ ಪ್ರೋಗ್ರಾಮಿಂಗ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಆ ಥರ ಸಬ್ಜೆಕ್ಟ್ಗಳನ್ನು ನಾವು ಎರಡನೇ ವರ್ಷದಲ್ಲಿ ಕಲಿಸ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಅವರಿಗೆ ಪ್ರತಿ ವರ್ಷ ಕೂಡ ಲ್ಯಾಬ್ಗಳಿರುತ್ತೆ. 6 ಥಿಯರಿ ಸಬ್ಜೆಕ್ಟ್ಗಳಿದ್ರೆ 2 ಲ್ಯಾಬ್ ಸಬ್ಜೆಕ್ಟ್ಗಳಿರುತ್ತೆ. ಈಗ ಆ ಇರೋ 6 ಥಿಯರಿ ಸಬ್ಜೆಕ್ಟ್ಗಳಲ್ಲಿ ಮತ್ತೆ 2 ಲ್ಯಾಬ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂದರೆ 4 ಸಬ್ಜೆಕ್ಟ್ಗಳನ್ನು ಲ್ಯಾಬ್ ಆಗಿ ಓದ್ತಾರೆ ಅವರು. ಸೊ ಅವರಿಗೆ ಬರೀ ಥಿಯರಿಯನ್ನು ಹೇಳ್ಕೊಡೋದಿಲ್ಲ ನಾವು, ಅದ್ರ ಜೊತೆ ಪ್ರಾಕ್ಟಿಕಲ್ ಆಗಿ ನಾವು ಅವರಿಗೆ ಏನೆಲ್ಲ ಮಾಡಬೇಕು, ಒಂದು ಚಿಕ್ಕ ಚಿಕ್ಕ ಪ್ರೋಗ್ರಾಮ್ಗಳಿಂದ ಹಿಡಿದು ಪ್ರಾಜೆಕ್ಟನ್ನು ಮಾಡೋವರಿಗೆ ನಾವು ಅದು ಕಲಿಸ್ಬೇಕಾಗತ್ತೆ. ಒಂದು ದೊಡ್ಡ ಪ್ರೋಗ್ರಾಮನ್ನು ಹೆಂಗೆ ಬರಿಬೇಕಾಗತ್ತೆ, ಒಂದು ಪ್ರಾಜೆಕ್ಟನ್ನು ಹೇಗೆ ಮಾಡಬೇಕಾಗತ್ತೆ ಅಂತ ಅದೆಲ್ಲದದ್ದು ಎರಡನೇ ವರ್ಷದಿಂದನೇ ಪ್ರಾರಂಭ ಆಗುತ್ತೆ ಅವರಿಗೆ. ಯಾವುದೇ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಬ್ರಾಂಚನ್ನು ತಗೊಂಡ್ರು ಕೂಡ ಫಸ್ಟ್ ಇಯರಲ್ಲಿ ಏನು ಓದಿರ್ತಾರೆ ಅದರದ್ದು ಅಡ್ವಾನ್ಸಸ್ಸು ಸೆಕೆಂಡ್ ಇಯರಲ್ಲಿ ಬರ್ತಾ ಹೋಗುತ್ತೆ. ಆ ಥರ ಸಬ್ಜೆಕ್ಟ್ಗಳನ್ನು ಕಲಿತಾ ಹೋಗ್ತಾರೆ ಅವರು.
ಇನ್ನು ಮೂರನೇ ವರ್ಷಕ್ಕೆ ನಾವು ಬಂದಾಗ ಅಲ್ಲಿ ನಾವು ಎಲೆಕ್ಟಿವ್ಸ್ ಅಂತ ಇಂಟ್ರೊಡ್ಯೂಸ್ ಮಾಡ್ತೀವಿ. ನಮ್ಮ ಕೋರ್ ಸಬ್ಜೆಕ್ಟ್ಗಳ ಜೊತೆ ಎಲೆಕ್ಟಿವ್ಸ್ ಅಂತ ಇರುತ್ತೆ. ಎರಡು ಥರ ಎಲೆಕ್ಟಿವ್ ಅನ್ನ ನಾವು ಕೊಡ್ತೀವಿ ಮೇಡಮ್. ಒಂದು ಓಪನ್ ಎಲೆಕ್ಟಿವ್ ಅಂತ, ಇನ್ನೊಂದು ಕೋರ್ ಎಲೆಕ್ಟಿವ್, ನಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ಎಲೆಕ್ಟಿವ್. ಈ ಓಪನ್ ಎಲೆಕ್ಟಿವ್ ಅನ್ನೋದು ಬೇರೆ ಬ್ರಾಂಚ್ ಅವರು ಆಪ್ ಕೊಡುವಂಥ ಸಬ್ಜೆಕ್ಟ್ಗಳು ನಮ್ಮ ಬ್ರಾಂಚಿನ ಹುಡುಗರು ಕಲಿಯುವಂಥದ್ದು. ಅಲ್ಲಿ ಯಾರೋ ಕೆಲವು ಹುಡುಗರಿಗೆ ಎಲೆಕ್ಟ್ರಾನಿಕ್ಸ್ ರಿಲೇಟೆಡ್ ಸಬ್ಜೆಕ್ಟ್ಗಳನ್ನು ಕಲಿಬೇಕಂತ ಇದ್ರೆ ಅದು ಕೂಡ ಸಬ್ಜೆಕ್ಟ್ಗಳನ್ನ ಕಲಿಬಹುದು ಅವರು. ಮೂರನೇ ವರ್ಷದಲ್ಲಿ ಆ ಥರದ್ದೊಂದು ಹೊಸ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಓಪನ್ ಎಲೆಕ್ಟಿವ್ ಸ್ಕೀಮ್ ಅಂತ ಹೇಳ್ಬಿಟ್ಟು. ಹಂಗಿರೋದ್ರಿಂದ ಅವರು ಅಲಾಂಗ್ ವಿತ್ ಕಂಪ್ಯೂಟರ್ ಸೈನ್ಸ್ ಬೇರೆ ಬ್ರಾಂಚಿನ ಕೆಲವು ಸಬ್ಜೆಕ್ಟ್ಗಳನ್ನು ಕಲೀಲಿಕ್ಕೆ ಪ್ರಾವಿಷನ್ ಇದೆ. ಕೆಲವರು ಮಲ್ಟಿ ಡಿಸಿಪ್ಲಿನರಿಗೆ ನಾನು ಇರಬೇಕು, ನನಗೆ ಯಾವುದೋ ಒಂದು ಸಿವಿಲ್ ರಿಲೇಟೆಡ್ ಸಬ್ಜೆಕ್ಟನ್ನು ಕಲಿಬೇಕಂತ ಹೇಳಿದ್ರೆ ನಮ್ಮ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಗಳ ಜೊತೆಗೆ ಸಿವಿಲ್ ಸಬ್ಜೆಕ್ಟ್ ಅನ್ನು ಕೂಡ ಅವರು ಫಿಫ್ತ್ ಸಿಕ್ಸ್ತ್ ಸೆಮಿಸ್ಟರ್ಗಳಲ್ಲಿ ಕಲಿತಾ ಹೋಗ್ಬೋದು. ಸೊ ಮೂರನೇ ವರ್ಷದಲ್ಲಿ ಅವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕಂಪ್ಯೂಟರ್ ಸೈನ್ಸ್ ಅಲ್ಲಿ ನಾವು ಕಂಪೈಲರ್ ಬಗ್ಗೆ ಹೇಳ್ತೀವಿ. ಅಂದ್ರೆ ಹೆಂಗೆ ನಾನು ಬರೆದ ಪ್ರೋಗ್ರಾಮಿಂಗ್ ಅನ್ನ ಕಂಪ್ಯೂಟರ್ ಅರ್ಥ ಮಾಡ್ಕೊಳ್ಳುತ್ತೆ, ಅದಕ್ಕೆ ಯಾವ ತರ ಟ್ರಾನ್ಸ್ಲೇಷನ್ ನಾವು ಮಾಡಬೇಕಾಗುತ್ತೆ. ನಮಗೆ ಟ್ರಾನ್ಸ್ಲೇಷನ್ ಮಾಡ್ಬೇಕಂತ ಗೊತ್ತಿದೆ, ಬಟ್ ಹೇಗೆ ಮಾಡುತ್ತೆ ಅಂತ ಗೊತ್ತಿರಲ್ಲ. ಹೇಗೆ ಮಾಡುತ್ತೆ ಅನ್ನೋದನ್ನು ಕೂಡ ನಾವು ಕಲಿಸ್ಕೊಡ್ತೀವಿ ಮೇಡಮ್ ಅವರಿಗೆ. ಕಂಪ್ಯೂಟರ್ ಆರ್ಕಿಟೆಕ್ಚರ್ ಅಂತ ಒಂದು ಸಬ್ಜೆಕ್ಟ್ ಇದೆ. ಅಂದ್ರೆ ಕಂಪ್ಯೂಟರ್ ಅಲ್ಲಿ ಒಳಗಡೆ ಏನೆಲ್ಲ ಕಾಂಪೊನೆಂಟ್ಸ್ ಇದೆ, ಆಕ್ಚುಲಿ ನಾವು ಪ್ರೊಸೆಸರ್ ಅಂತ ಹೇಳ್ತೀವಿ. ಆ ಪ್ರೊಸೆಸರ್ ಅಂದ್ರೆ ಏನು, ಏನ್ ಮಾಡುತ್ತೆ, ನಾನು ಪ್ರೊಸೆಸರ್ನ ಡೆವಲಪ್ ಮಾಡ್ಬೋದಾ, ನಾನು ಕಂಪ್ಯೂಟರ್ ಆರ್ಕಿಟೆಕ್ಟ್ ಆಗ್ಬೋದಾ? ಈಗ ಹೆಂಗೆ ಸಿವಿಲ್ ಅಲ್ಲಿ ಆರ್ಕಿಟೆಕ್ಟ್ ಅಂತ ಹೇಳ್ತಾರೆ, ಕಂಪ್ಯೂಟರ್ ಕೂಡ ಆರ್ಕಿಟೆಕ್ಟ್ ಆಗ್ಬೋದು ಅವರು. ಆ ಥರ ಸಬ್ಜೆಕ್ಟ್ಗಳನ್ನ ನಾವು ಪ್ರೀ ಫೈನಲ್ ಇಯರ್ ಅಂದ್ರೆ 5 ಮತ್ತು 6ನೇ ಸೆಮಿಸ್ಟರ್ಗಳಲ್ಲಿ ಕಲಿಸ್ತಾ ಹೋಗ್ತೀವಿ. ಅದ್ರ ಜೊತೆಗೆ 6ನೇ ಸೆಮಿಸ್ಟರ್ಗಳಲ್ಲಿ ಅವರಿಗೆ ಒಂದು ಮಿನಿ ಪ್ರಾಜೆಕ್ಟ್ ಅಂತ ಕೂಡ ಮಾಡಿಸ್ತೀವಿ. ಏನಕ್ಕೆ ಅಂದ್ರೆ ಅವರಿಗೊಂದು ಹೊಸ ಪ್ರಾಬ್ಲಮ್ ಅನ್ನ ಕೊಟ್ಟಾಗ ಆ ಪ್ರಾಬ್ಲಮ್ ಅನ್ನ ಅವರು ಸಾಲ್ವ್ ಮಾಡೋಕ್ಕೆ ಎಬಿಲಿಟಿ ಇದೆಯಾ ಅವರಿಗೆ ಅಂತ ಹೇಳ್ಬಿಟ್ಟು ಆ ಸಾಲ್ವ್ ಮಾಡೋ ಎಬಿಲಿಟಿಯನ್ನು ಕೂಡ ನಾವು ಅಲ್ಲಿ ಕಲಿಸ್ತಾ ಹೋಗ್ತೀವಿ. ಅವರು ಇಂಡಸ್ಟ್ರಿಗೆ ಹೋದಾಗ ಅದ್ರ ಬಗ್ಗೆ ಎಲ್ಲೂ ಎಸಿಟೇಷನ್ ಇರಬಾರ್ದು, ಒಂದು ದೊಡ್ಡ ಪ್ರಾಜೆಕ್ಟ್ ಅಂತ ಕೊಟ್ಟರೆ ನಾನು ಹೇಗೆ ಮಾಡಬೇಕು ಅನ್ನೋ ಎಸಿಟೇಷನ್ ಇರಬಾರ್ದು ಅಂತ ಹೇಳ್ಬಿಟ್ಟು ಪ್ರೀ ಫೈನಲ್ ಇರಬೇಕಾದ್ರೆ ಅವ್ರಿಗೆ ಪ್ರಾಜೆಕ್ಟ್ ಅನ್ನು ಕೂಡ ನಾವು ಕಲಿಸ್ತಾ ಹೋಗ್ತೀವಿ ಮೇಡಮ್. ಆ ಪ್ರಾಜೆಕ್ಟ್ ಜೊತೆಗೆ ರಿಪೋರ್ಟ್ ರೈಟಿಂಗ್ ಅಂದರೆ ಹೇಗೆ ಮಾಡಬೇಕು, ರಿಪೋರ್ಟನ್ನು ಹೇಗೆ ಮಾಡಬೇಕಾಗುತ್ತೆ, ಒಂದು ಪ್ರೆಸೆಂಟೇಷನ್ ಅನ್ನು ನೀವು ಹೇಗೆ ಕೊಡಬೇಕಾಗುತ್ತೆ, ಇನ್ನೊಬ್ಬರಿಗೆ ನೀವು ಮಾಡಿದಂಥ ಪ್ರಾಬ್ಲಮನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ, ಆ ಥರ ಆಕ್ಟಿವಿಟೀಸ್ ಎಲ್ಲ ನಾವು ಪ್ರೀ ಫೈನಲ್ ಇರಬೇಕಾದ್ರೆ ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತೀವಿ. ಇನ್ನು ಫೈನಲ್ ಇಯರಿಗೆ ಬಂದಾಗ ಅಡ್ವಾನ್ಸ್ ಸಬ್ಜೆಕ್ಟ್ಗಳನ್ನು ನಾವು ಕಲಿಸ್ತಾ ಹೋಗ್ತೀವಿ. ಈ ಮಧ್ಯದಲ್ಲಿ 2, 3, 4, 5ನೇ ಸೆಮಿಸ್ಟರ್ಗಳಲ್ಲಿ ಸುಮಾರಷ್ಟು ಲ್ಯಾಂಗ್ವೇಜನ್ನು ಕಲ್ತಿರ್ತಾರೆ ಅವರು. ಈಗ ವೆಬ್ಸೈಟ್ ಡಿಸೈನ್ ಅಂತ ಹೇಳ್ತಾರೆ. ವೆಬ್ಸೈಟ್ ಡಿಸೈನ್ಗೆ ನಾವು ಯಾವ ಸಾಫ್ಟ್ವೇರನ್ನು ಯೂಸ್ ಮಾಡಬೇಕು, ನನ್ನದೇ ಆದ ವೆಬ್ಸೈಟನ್ನು ನಾನು ಮಾಡೋದಾದ್ರೆ ನಾನು ಏನು ಮಾಡಬೇಕಾಗತ್ತೆ, ಅದನ್ನು ಹೇಗೆ ಕಲ್ತು ಮಾಡಬೇಕಾಗುತ್ತೆ, ಆ ಥರ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳಿಂದ ನಾವು ಸ್ಟಾರ್ಟ್ ಮಾಡ್ತಾ ಹೋಗಿರ್ತೀವಿ. ಅವರು 6th ಸೆಮಿಸ್ಟರ್ಗೆ ಬರಬೇಕಾದ್ರೆ ಈ ಎಲ್ಲ ಎಬಿಲಿಟೀಸನ್ನು ಕಲ್ತಿರ್ತಾರೆ. ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡುವಂಥ ಎಬಿಲಿಟಿ ಬಂದಿರುತ್ತೆ, ಸಿಂಪಲ್ ಆಗಿರೋ ಒಂದು ಪ್ರಾಜೆಕ್ಟನ್ನು ಮಾಡುವಂಥ ಎಬಿಲಿಟಿ ಬಂದಿರುತ್ತೆ. ಅದೆಲ್ಲದನ್ನು ನಾವು ಫೈನಲ್ ಇಯರಲ್ಲಿ ಒಂದು ಮೇನ್ ಪ್ರಾಜೆಕ್ಟ್ ಅಂತ ಮಾಡಿಸ್ತೀವಿ. ಆ ಮೇನ್ ಪ್ರಾಜೆಕ್ಟ್ ಜೊತೆಗೆ ಇನ್ನು ಉಳಿದ ಸಬ್ಜೆಕ್ಟ್ಗಳು, ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸಬ್ಜೆಕ್ಟ್ಗಳು ಯಾವುದಿದೆ ಅಂದರೆ, ಈಗ ನಾನು ಆರ್ಕಿಟೆಕ್ಚರ್ ಬಗ್ಗೆ ಹೇಳಿದೆ, ಡಾಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಬಗ್ಗೆ ಹೇಳಿದೆ, ಈ ಥರ ಸಬ್ಜೆಕ್ಟ್ಗಳನ್ನು ನಾವು ಕಲಿಸ್ತಾ ಹೋಗ್ತೀವಿ. ಇಲ್ಲಿ ಬಂದಾಗ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನೋದು ನಮಗೆ ತುಂಬ ಕ್ಯಾಚಿ ವರ್ಡ್ ಆಗಿ ಕಾಣ್ತಾ ಇದೆ. ಈಗ ಆ ಥರ ಸಬ್ಜೆಕ್ಟ್ಗಳನ್ನು ಕೂಡ ನಾವು ಕಂಪ್ಯೂಟರ್ ಸೈನ್ಸಲ್ಲಿ ಕಲಿತಾ ಹೋಗ್ತೀವಿ. ಮಿಷಿನ್ ಲರ್ನಿಂಗ್ ಅಂತ ಒಂದು ಸಬ್ಜೆಕ್ಟ್ಗಳಿದೆ, ಆ ಥರ ಸಬ್ಜೆಕ್ಟ್ಗಳು ಅದಕ್ಕೆ ರಿಲೇಟೆಡ್ ಪ್ರಾಯೋಗಿಕವಾಗಿ ಕೂಡ ನಾವು ಮಾಡ್ತೀವಿ. ಅದಕ್ಕೆ ಎಕ್ಸಾಮಿನೇಷನ್ ಕೂಡ ಇರುತ್ತೆ ಅವರಿಗೆ. ಸೊ ಪ್ರತಿ ಸೆಮಿಸ್ಟರ್ಗಳಲ್ಲಿ 4 ಥಿಯರಿ, ಅದ್ರ ಜೊತೆ 6 ಥಿಯರಿ ಸಬ್ಜೆಕ್ಟ್ಗಳು, 2 ಲ್ಯಾಬ್ ಸಬ್ಜೆಕ್ಟ್ಗಳನ್ನು ಅವರು 1ರಿಂದ 7ನೇ ಸೆಮಿಸ್ಟರ್ ತನಕ ಓದ್ತಾ ಹೋಗ್ತಾರೆ. ಫೈನಲ್ ಇಯರಲ್ಲಿ 2 ಸಬ್ಜೆಕ್ಟ್ಗಳು ಮಾತ್ರ ಇರುತ್ತೆ ಅವರಿಗೆ. ಅದ್ರ ಜೊತೆ ಅವರು ಪ್ರಾಜೆಕ್ಟನ್ನು ಮಾಡಲೇಬೇಕಾಗಿರುತ್ತೆ. ಆ ಪ್ರಾಜೆಕ್ಟ್ ಅನ್ನೋದಕ್ಕೆ ತುಂಬ ಮಹತ್ವವನ್ನು ಕೊಡ್ತೀವಿ ನಾವು. ಏನಕ್ಕೆ ಅಂದ್ರೆ ಅವ್ರು ಎಷ್ಟುವರೆಗೆ ಏನು ಕಲ್ತಿರ್ತಾರೆ ಅದೆಲ್ಲದನ್ನು ಒಟ್ಟಿಗೆ ಮಾಡಿ ಮಾಡುವಂಥದ್ದು ಒಂದು ಪ್ರಾಬ್ಲಮ್. ಅದು 4 ಜನರ ಗ್ರೂಪ್ಗಳಲ್ಲಿ ಅವ್ರು ಮಾಡ್ತಾ ಹೋಗ್ತಾರೆ. ಈ ಥರ ಸಬ್ಜೆಕ್ಟ್ಗಳನ್ನು ನಾವು ಕಂಪ್ಯೂಟರ್ ಸೈನ್ಸಲ್ಲಿ ಕಲಿಸ್ತಾ ಹೋಗ್ತೀವಿ. ಏನೇ ಓದಿದ್ರು ಕಂಪ್ಯೂಟರ್ ಸೈನ್ಸಲ್ಲಿ ಅವರು ಬ್ರಾಂಚನ್ನು ತಗೊಂಡು ಕಲೀಲಿಕ್ಕೆ ಯಾವುದೇ ಥರದ ತೊಂದರೆಗಳು ಇರೋದಿಲ್ಲ ಮೇಡಮ್. ಯಾರು ಬೇಕಾದರೂ ಕಂಪ್ಯೂಟರ್ ಸೈನ್ಸನ್ನು ಓದ್ಬೋದು. ಮತ್ತು ಇಂಡಸ್ಟ್ರಿಗೆ ಹೋಗಿ ಬೇಕಾಗಿರುವಂಥ ಸ್ಕಿಲ್ಗಳನ್ನು ಡೆವಲಪ್ ಮಾಡುವಂಥದ್ದೇ ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟ್ ಆಗಿರುತ್ತೆ ಮೇಡಮ್ ಅದರಲ್ಲಿ.
ಹ್ಮ್ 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 ಹ್ಮ್
ಇದ್ರ ಜೊತೆ ಅವರು ಇಂಟರ್ನ್ಶಿಪ್ ಅಂತ ಕೂಡ ಈಗ ಇದೆ ಮೇಡಮ್. ಈಗ ಕೆಲವು ಬೇಸ್ಡ್ ಆನ್ ಕರಿಕ್ಯುಲಮ್ ಅಂದರೆ ನಮಗೆ 2022 ಸ್ಕೀಮ್ ಅಂತ ಇದೆ, 2021 ಸ್ಕೀಮ್ ಅಂತ ಇದೆ, 2018 ಸ್ಕೀಮ್ ಅಂತ ಇದೆ. ಅದು ಈ ವರ್ಷ ಕೊನೆ ಆಗ್ತಿದೆ 2018 ಸ್ಕೀಮ್. ಪ್ರತಿ 4 ವರ್ಷಕ್ಕೊಮ್ಮೆ ನಮ್ಮ ಸ್ಕೀಮ್ ಚೇಂಜ್ ಆಗ್ತಾ ಇರುತ್ತೆ ಮೇಡಮ್.
ಹ್ಮ್
ಅಂದರೆ ಇಂಡಸ್ಟ್ರಿಗೆ ನಮಗೆ ಏನು ಬೇಕಾಗಿರುತ್ತೆ ಆ ಥರದ್ದು ಸಬ್ಜೆಕ್ಟ್ಗಳನ್ನು ನಾವು ನಮ್ಮ ಕರಿಕ್ಯುಲಮಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀವಿ.
ಹೊಸ ಹೊಸದನ್ನ ಆ್ಯಡ್ ಮಾಡ್ತಾ ಹೋಗ್ತೀರಾ. ಹ್ಮ್
ಅದಕ್ಕೆ ಬೋರ್ಡ್ ಆಫ್ ಸ್ಟಡೀಸ್ ಅಂತ ಇರ್ತಾರೆ, ಅಲ್ಲಿ ತುಂಬ ಮೇಧಾವಿಗಳು ಅದನ್ನೆಲ್ಲ ಸೆಟ್ ಮಾಡಿ ಕೊಡ್ತಾರೆ ನಮಗೆ. ಈಗ ಇಂಟರ್ನ್ಶಿಪ್ ಅನ್ನೋದು ಕೂಡ ಹೊಸದಾಗಿ ಬಂದಿರುವಂಥದ್ದು ಮೇಡಮ್. ಆಗ ಇಲ್ಲಿ ಏನು ಮಾಡ್ತಾರೆ ಅಂದರೆ ಎಕ್ಸಾಮ್ ಮುಗಿದಂಥ 1 ತಿಂಗಳ ರಜೆಗಳಲ್ಲಿ ಮಕ್ಕಳನ್ನು ನಾವು ಇಂಡಸ್ಟ್ರಿಗೆ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಅಂದರೆ ಇಂಡಸ್ಟ್ರಿನಲ್ಲಿ ಅವರು ಆ ಇಂಡಸ್ಟ್ರಿ ಎನ್ವಿರಾನ್ಮೆಂಟಿಗೆ ಏನು ಮಾಡ್ತಾರೆ, ಇಂಡಸ್ಟ್ರಿನಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ತಾರೆ, ಅದ್ರ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅಂತ ಹೇಳ್ಬಿಟ್ಟು ಇಂಟರ್ನ್ಶಿಪ್ ಅನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. 2021 ಸ್ಕೀಮಲ್ಲಿ 6 ಮಂತ್ಸ್ ಇಂಟರ್ನ್ಶಿಪ್ ಇದೆ ಮೇಡಮ್. ಅಂದರೆ 6 ತಿಂಗಳು ಅವ್ರು ಹೊರಗಡೆ ಹೋಗಿ ಇಂಡಸ್ಟ್ರಿನಲ್ಲಿ ಏನು ಮಾಡ್ತಾರೆ, ಅಲ್ಲಿ ಒಂದು ಪ್ರಾಬ್ಲಮನ್ನು ತಗೊಂಡು ಅವರ ಕೆಳಗಡೆ ಇಂಡಸ್ಟ್ರಿಯಲ್ಲಿ ಯಾರು ನುರಿತ ಅವರು ಇರ್ತಾರೆ ಅವರ ಕೆಳಗಡೆ ಕೆಲಸ ಮಾಡಿ ಬರಬೇಕಾಗಿರೋಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಆ ಥರದನ್ನು ಕೂಡ ಈಗ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಬ್ರಾಂಚ್ಗಳಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಾಗಿದೆ. VTU under ಅದೆಲ್ಲದೂ ಇದೆ ಮೇಡಮ್ ಇವಾಗ. ಸೊ ಇದಷ್ಟು ಕರಿಕ್ಯುಲಮನ್ನು ನಾವು ಕಲಿತೇವೆ.
ಹ್ಮ್ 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 ಹ್ಮ್
ಮೇಜರ್ ಆಗಿ ಕಲಿಯೋದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್. ಸೊ ಇಲ್ಲಿ ನಾ ಹೇಳಿದಾಗೆ ಸಿ ಪ್ರೋಗ್ರಾಮಿಂಗ್, ನೀವು ತಾವು ಕೇಳಿದ್ರೆ ಯಾವುದ್ಯಾವುದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಇರುತ್ತೆ ಅಂತ, ನಾವು ಸಿ ಪ್ರೋಗ್ರಾಮಿಂಗ್ ಫಂಡಮೆಂಟಲ್ಸ್ ಅನ್ನ ಕಲ್ಸಿಂದ ಹಿಡಿದು ಪೈಥಾನ್, ಫುಲ್ ಸ್ಟ್ಯಾಕ್, ಇಲ್ಲಿ ಕೆಲವು APIs ಅಂತ ಇರುತ್ತೆ ನಮಗೆ, OpenGL, OpenCV ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದು ಯಾವುದಂದ್ರೆ ಈಗ ಇಮೇಜ್ ಪ್ರೊಸೆಸಿಂಗ್ ಅಂತ ಕೆಲವು ಸಬ್ಜೆಕ್ಟ್ಗಳಿಗೆ ಬೇಕಾಗುತ್ತೆ. ಇಲ್ಲಿ ಫಾರೆನ್ಸಿಕ್ ಸೈನ್ಸ್ ಅಂತ ಹೇಳ್ತೀವಿ, ಅದಕ್ಕೆ ರಿಲೇಟೆಡ್ ಆಗಿ ನಾವು ಏನೆಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಬೋದು, ಯಾವ ಥರ ಸಾಲ್ವ್ ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಇಲ್ಲಿ ಕಲಿಸಿಕೊಡ್ತೀವಿ. ಹಾಗಾಗಿ ಲ್ಯಾಂಗ್ವೇಜನ್ನು ಕಲಿಬೇಕಾದ್ರೆ ನಮ್ಮ ಮದರ್ ಟಂಗನ್ನು ಹೇಗೆ ಕಲಿತೀವಿ ಅದೇ ಥರನೇ ಇದು ಸಣ್ಣದ್ರಿಂದ ಸ್ಟಾರ್ಟ್ ಆಗಿ ದೊಡ್ಡದವರೆಗೆ ಹೋಗುತ್ತೆ. ನಾವು ಒಂದು ಸೆಂಟೆನ್ಸನ್ನು ಫಾರ್ಮ್ ಮಾಡ್ಬೇಕಾದ್ರೆ 4 ವರ್ಷ ತಗೊಂಡಿರ್ತೀವಿ, ಬಟ್ ಅದನ್ನು ನಾವು 6 ತಿಂಗಳಲ್ಲಿ ವಿದ್ಯಾರ್ಥಿ ಏನು ಕಲಿಬೋದು ಅದನ್ನು ನಾವು ಕಲಿಸ್ಕೊಡ್ಲಿಕ್ಕೆ ಎಲ್ಲ ಥರದ ಪ್ರಯತ್ನಗಳು ಇಲ್ಲಿ ನಡೆಯುತ್ತೆ ಮೇಡಮ್.
ಹ್ಮ್ ಹ್ಮ್
ಈ 4 ವರ್ಷದ ಕರಿಕ್ಯುಲಮ್ ಅವರನ್ನ ಒಂದು ಇಂಡಸ್ಟ್ರಿಗೆ ಮೋಲ್ಡ್ ಮಾಡುವಂಥ ಕರಿಕ್ಯುಲಮ್ ಆಗಿರುತ್ತೆ.
ಹ್ಮ್ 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 ಇನ್ನೂ ಕಲಿಬೇಕು ಅಥವಾ ಬೇರೆ ಬೇರೆ ಆಸ್ಪೆಕ್ಟ್ಸ್ ಅನ್ನು ತಿಳ್ಕೋಬೇಕು ಅಂತಂದ್ರೆ ಹೆಚ್ಚಿನ ಅಭ್ಯಾಸಕ್ಕಾಗಿ ಅವರು ಹೋಗ್ಬೋದು.
ಸೊ ಅದನ್ನು ಕಲಿಸ್ಬೋದು. ಮೇಡಮ್ ಹೋಗ್ಬೋದು. ಈಗ ನಮ್ಮಲ್ಲಿ ಕೆಲವು ಗೌರ್ಮೆಂಟ್ ಕಡೆಯಿಂದನೇ ಕೆಲವು ಇಂಜಿನಿಯರಿಂಗ್ ಕಾಲೇಜುಗಳ ಮಕ್ಕಳಿಗೆ ಮಾತ್ರ, ಯಾರು ಕಲಿತಿರ್ತಾರೆ ಅವ್ರಿಗೆ ಮಾತ್ರ, ಅವರಿಗೆ CSR ಫಂಡಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಮೇಡಮ್. ಫಾರ್ ಎಕ್ಸಾಂಪಲ್ TCS ಅಂತ ಕಂಪ್ನಿ ಇರ್ಬೋದು, ಇಂಟೆಲ್ ಅಂತ ಕಂಪ್ನಿ ಇರ್ಬೋದು, IBM ಅಂತ ಕಂಪ್ನಿ ಇರ್ಬೋದು.
ಹ್ಮ್ ಹ್ಮ್
ಗೌರ್ಮೆಂಟಲ್ಲಿ ಕಲಿಯುವಂಥ ಮಕ್ಕಳಿಗೆ ಅವರು 3 ತಿಂಗಳು ಅಥವಾ 6 ತಿಂಗಳ ಒಂದು ಪ್ರೋಗ್ರಾಮನ್ನು ಮಾಡ್ತಾರೆ. ಅವರ ಕರಿಕ್ಯುಲಮಲ್ಲಿ 2ನೇ ವರ್ಷದಿಂದ ಸ್ಟಾರ್ಟ್ ಆಗಿ 4ನೇ ವರ್ಷ ಮುಗಿಯೋದ್ರೊಳಗಡೆ ಆ ಕರಿಕ್ಯುಲಮನ್ನು ಮಾಡ್ತಾರೆ. ಅಲ್ಲಿ ನಮ್ಮ ಅಕಾಡೆಮಿಕ್ ಸಬ್ಜೆಕ್ಟ್ಗಳಲ್ಲಿ ಇಲ್ಲದೇ ಇರೋ ಸಬ್ಜೆಕ್ಟ್ಗಳಿಗೆ ಅವರು ಹೆಚ್ಚು ಪ್ರಾವಿಷನ್ ಕೊಡ್ತಾರೆ ಮೇಡಮ್. ಅಂದರೆ ನಮ್ಮಲ್ಲಿ ಎಲ್ಲದನ್ನೂ ಇನ್ಕ್ಲೂಡ್ ಮಾಡೋಕ್ಕಾಗಲ್ಲ, ನಮಗೆ ನಮ್ಮದೇ ಆದ ಕನ್ಸ್ಟೆಂಟ್ಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಮ್ಯಾಕ್ಸಿಮಮ್ ಅಂದರೆ ಅವರಿಗೆ ಒಂದು 60 ಸಬ್ಜೆಕ್ಟ್ಗಳನ್ನು ಕಲಿಸ್ಬೋದು. ಬಟ್ ಅದಕ್ಕಿಂತ ಜಾಸ್ತಿ ಬೇಕಿದೆ ಅಂತ ಹೇಳಿದಾಗ ಈ ಥರದ್ದು ಕೂಡ ನಮ್ಮ ಸಂಸ್ಥೆಗಳಲ್ಲಿ ಇದೆ ಮೇಡಮ್. ಅಂದರೆ ಈ CSR ಫಂಡ್ಗಳಲ್ಲಿ ತುಂಬ ದೊಡ್ಡ ಸಾಫ್ಟ್ವೇರ್ ಕಂಪನಿಗಳು ನಮ್ಮ ಮಕ್ಕಳಿಗೋಸ್ಕರ, ಅದು ಸರ್ಕಾರಿ ಕಾಲೇಜುಗಳಲ್ಲಿ ಮತ್ತು ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಂಥ ಮಕ್ಕಳಿಗೆ ಸಪರೇಟ್ ಆದ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಮೇಡಮ್. ಅದನ್ನು ನಾವು CSR ಫಂಡಲ್ಲಿ ಮಾಡ್ತೀವಿ. ಮತ್ತು ಹೆಣ್ಣು ಮಕ್ಕಳಿಗೆ ಸಪರೇಟ್ ಪ್ರೋಗ್ರಾಮನ್ನು ಮಾಡ್ತಾರೆ ಮೇಡಮ್ ಅವರು.
ಹ್ಮ್ ಹ್ಮ್
ಹೆಣ್ಣು ಮಕ್ಕಳಿಗೆ ಅದರಲ್ಲಿ ಆ ಪ್ರೋಗ್ರಾಮಲ್ಲಿ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ತೋರಿಸಿದ್ರೆ ಅವರು ಅವ್ರ ಕಂಪನಿಗೆ ಅಬ್ಸರ್ವ್ ಕೂಡ ಮಾಡ್ಕೋತಾರೆ, ಅಂದರೆ ಕೆಲಸ ಕೂಡ ಆಫರ್ ಕೂಡ ಮಾಡ್ತಾರೆ.
ಹ್ಮ್ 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 ಯಾವ ಥರದ ಪ್ರೋಗ್ರಾಮ್ಗಳು ಸರ್ ಅದೆಲ್ಲ?
ಮೇಡಮ್ ಹೇಗೆ ಅಂತ ಹೇಳಿದ್ರೆ, ಅವರು ಈಗ ನಾವು ಫುಲ್ ಸ್ಟ್ಯಾಕ್ ಅಂತ ಹೇಳಿದೆ, ನಮ್ಮ ಕರಿಕ್ಯುಲಮಲ್ಲಿ ನಾವು ಅದನ್ನು 3.5 ತಿಂಗಳಲ್ಲಿ ಏನು ಕಲಿಸ್ಬೋದು ಅದನ್ನಷ್ಟೇ ಕಲಿಸ್ತೀವಿ. ಅವ್ರು ಹೇಗೆ ಮಾಡ್ತಾರೆ ಅಂದರೆ ಅದಕ್ಕೊಂದು ಪ್ರಾಜೆಕ್ಟ್ ಕೂಡ ಮಾಡಿಸ್ತಾರೆ. ಪ್ರಾಜೆಕ್ಟನ್ನು ಮಾಡಿಸಿ ಪ್ರಾಜೆಕ್ಟ್ ಎವ್ಯಾಲ್ಯೂಯೇಷನ್ ಮಾಡ್ತಾರೆ. ಆ ಪ್ರಾಜೆಕ್ಟ್ ಎವ್ಯಾಲ್ಯೂಯೇಷನಲ್ಲಿ ತುಂಬ ಚೆನ್ನಾಗಿ ಪ್ರಾಜೆಕ್ಟನ್ನು ಮಾಡಿದರೆ ಅಂಥವರಿಗೆ ಅವರು ಡೈರೆಕ್ಟ್ ಆಫರ್ ಕೂಡ ಕೊಡ್ತಾರೆ ಅವ್ರ ಕಂಪ್ನಿಗಳಲ್ಲಿ. ಅವರು ನಮ್ಮಲ್ಲಿ 4 ವರ್ಷದ ಮುಗಿದ ತಕ್ಷಣ ಆ ಕಂಪ್ನಿಗಳಿಗೆ ಕೆಲಸ ಮಾಡುವಂಥ ಜಾಯಿನ್ ಆಗ್ಬೋದು, ಆ ಥರದ್ದಿರುತ್ತೆ.
ಜಾಯ್ನ್ ಆಗ್ಬೋದು. ಹ್ಮ್ ಹ್ಮ್ ಹ್ಮ್
ಇನ್ನು ಸಿಮನ್ಸ್ ಅಂತ ಒಂದು ಕಂಪನಿ ಇದೆ ಮೇಡಮ್. ಅವರು ಈ ಬಡ ಮಕ್ಕಳಿಗೆ ಅಂದರೆ 1 ಲಕ್ಷಕ್ಕಿಂತ ಕಡಿಮೆ ಇರುವಂಥ ಇನ್ಕಮ್ ಕಡಿಮೆ ಅಂತ ಆದಾಯ ಕಡಿಮೆ ಇರುವಂಥ ಇವರಿಗೆ ಅವರೊಂದು ಇಂಟರ್ವ್ಯೂ ಅನ್ನು ಮಾಡ್ತಾರೆ.
ಆದಾಯ. ಹ್ಮ್ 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 ಹ್ಮ್
ಅದರಲ್ಲಿ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದು ನೀಡ್ ಇದ್ದರೆ ಅವರಿಗೆ ತುಂಬ ಆ ಥರ ಮಕ್ಕಳಿಗೆ ಮೊದಲನೇ ವರ್ಷದಿಂದ 50,000 ರೂಪಾಯಿವರೆಗೆ ಸ್ಕಾಲರ್ಶಿಪ್ ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಲ್ಯಾಪ್ಟಾಪ್ ಅನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಪ್ರತಿ ಸೆಮಿಸ್ಟರ್ನ ಕೊನೆಯಲ್ಲಿ 15 ದಿನಗಳವರೆಗೆ ಅವರು ಬಾಂಬೆ ಅಥವಾ ಅವರ ಆಫೀಸ್ಗಳಲ್ಲಿದೆ ಅಲ್ಲಿ ಕರೆದು ಅವರಿಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ. ಅವರ ಪರ್ಫಾರ್ಮೆನ್ಸ್ ಮತ್ತೆ ಚೆನ್ನಾಗಿತ್ತು ಅಂದ್ರೆ ಅವ್ರು ಅಬ್ಸರ್ವ್ ಕೂಡ ಮಾಡ್ಕೋತಾರೆ. ಆ ಥರ ಪ್ರೋಗ್ರಾಮ್ಗಳು ಮಾಡ್ತಾರೆ ಕೂಡ.
ಹ್ಮ್ ಹ್ಮ್ ಹ್ಮ್
ಅದು CSR ಫಂಡಲ್ಲಿ ಯಾವಾಗಲೂ ನಡೀತಾನೆ ಇರುತ್ತೆ ಮೇಡಮ್. ಪ್ರತಿ ವರ್ಷದ ಕಾರ್ಯಕ್ರಮ ಆಗಿರುತ್ತೆ ಇದು.
ಹ್ಮ್ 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 ಇದು ಸರ್ಕಾರಿ ಕಾಲೇಜುಗಳಲ್ಲಿ ಮಾತ್ರ.
ಸೊ ಇದು ಸರ್ಕಾರಿ ಕಾಲೇಜುಗಳಿಗೆ ಮಾತ್ರ ಮೇಡಮ್.
ಹ್ಮ್ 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 ಹ್ಮ್
ಇದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಿಗೆ ಅದನ್ನು ಇನ್ನು ಅವರು ಅಡಾಪ್ಟ್ ಮಾಡ್ಕೊಂಡಿಲ್ಲ.
ಹ್ಮ್
ಬಟ್ CSR fund ಅನ್ನೋದು ತುಂಬ ವರ್ಷಗಳಿಂದ, ಈಗ ಆಲ್ಮೋಸ್ಟ್ 13-14 ವರ್ಷಗಳಿಂದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳು ಸ್ಟಾರ್ಟ್ ಆದಾಗಿಂದ ಈ ಥರ ಪ್ರೋಗ್ರಾಮನ್ನು ಮಾಡ್ತಾ ಇದ್ದಾರೆ. ಈ TCS ಅವರು ನಮಗೆ ತುಂಬ ಅದರಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ. ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಮೇಡಮ್. ಇತ್ತೀಚೆಗೆ ತುಂಬ ಕಂಪನಿಗಳು ಆ ಥರದ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದಾರೆ
ಹ್ಮ್ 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 ಸರ್, ಒಟ್ಟು ಕೆಪಾಸಿಟಿ ಎಷ್ಟು ಸರ್ ನಿಮ್ಮದು? ಇಂಟೇಕ್ ಎಷ್ಟಿದೆ?
ಮೇಡಮ್. ನಮ್ಮ ಕಾಲೇಜಿನಲ್ಲಿ 60 ಇದೆ ಕಂಪ್ಯೂಟರ್ ಸೈನ್ಸ್ ವಿಭಾಗಕ್ಕೆ.
ಹ್ಮ್
60 ಇದರಲ್ಲಿ ಮತ್ತು 5% SNQ Kota ಅಂತ ಇರುತ್ತೆ ಮೇಡಮ್ ನಮ್ಮಲ್ಲಿ.
ಹ್ಮ್ ಹ್ಮ್
ಆ SNQ ಕೋಟಾದಲ್ಲಿ ಹೇಗೆ ಅಂತ ಹೇಳಿದ್ರೆ, CETನಲ್ಲಿ ಒಳ್ಳೆ ರ್ಯಾಂಕಿಂಗ್ ಅಂತ ಬಂದು ಅವರ ಇನ್ಕಮ್ ಲಿಮಿಟ್ ಕಡಿಮೆ ಇದ್ದರೆ ಅವರು ಟ್ಯೂಷನ್ ಫೀನೇ ಕಟ್ಟೋವಾಗಿರೋದಿಲ್ಲ ಮೇಡಮ್.
ಹ್ಮ್ ಓ ಹ್ಮ್ ಹ್ಮ್
ಗೌರ್ಮೆಂಟೇ ಅದನ್ನು ಬರ್ಸುತ್ತೆ. ಅದು 3 ಜನ ಬರ್ತಾರೆ, ಟೋಟಲ್ 63 ಜನ ಬರ್ತಾರೆ. ಮತ್ತು ಮೂರನೇ ಸೆಮಿಸ್ಟರ್ಗೆ ಬಂದಾಗ 10% of the total income, ಅಂದರೆ ಅಲ್ಲಿ 6 ಜನ ನಮಗೆ ಡಿಪ್ಲೊಮೋದಿಂದ ಲ್ಯಾಟ್ರಲ್ ಎಂಟ್ರಿಯಲ್ಲಿ ಬರ್ತಾರೆ. ಟೋಟಲ್ 69 ಜನ ನಮ್ಮ ಕಾಲೇಜಿನಲ್ಲಿ ಓದ್ಬೋದು ಮೇಡಮ್. ಆ ಥರ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಈ ಓದಬೇಕಾದ್ರೆ ಅವರು ಕಂಪ್ಯೂಟರ್ ಸೈನ್ಸ್ ಅಂತ ಹೇಳಿದಾಗ ಈಗ ಎಲ್ಲರಿಗೂ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಅಂತಲೇ ಇರುತ್ತೆ. ಬಟ್ ಈಗಿನ ಇದರಲ್ಲಿ VTU under ನಮಗೆ ಕಂಪ್ಯೂಟರ್ ಸೈನ್ಸ್ ಜೊತೆಗೆ ಬೇರೆ ಇನ್ನೂ ಹಲವು ಬ್ರಾಂಚ್ಗಳಿದೆ ಮೇಡಮ್.
ಹ್ಮ್
16 ಬೇರೆ ಬೇರೆಯ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಬ್ರಾಂಚ್ಗಳೇ ಇದೆ. ಈಗ for example artificial intelligence and machine learning, artificial intelligence and data science, artificial intelligence ಅಂತಲೇ ಸಪ್ರೇಟ್ ಆಗಿರುವಂಥ ಒಂದು ಇದಿದೆ, information science and engineering, computer networking, computer science, computer engineering, computer science with IoT, internet of things ಅಂತ ಹೇಳ್ಬಿಟ್ಟು ಈ ಥರ ಸುಮಾರಷ್ಟು ಬ್ರಾಂಚ್ಗಳಿದೆ ಮೇಡಮ್.
ಹೌದಾ? hmm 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 hmm
16 ಬೇರೆ ಬೇರೆ VTU ಅಂಡರೇ 16 ಬೇರೆ ಬೇರೆ ಬ್ರಾಂಚ್ಗಳಿದೆ.
ಅಂದ್ರೆ ಈಗ ಪದವಿಯನ್ನು ಓದುವಾಗ್ಲೇನೆ ಸ್ಪೆಷಲೈಸೇಷನ್ ತರ ಓದ್ಬೇಕಾ ಇದನ್ನ ಹೇಗೆ?
ಹೌದು ಮೇಡಮ್, ಅವರು ಆಪ್ಟ್ ಮಾಡಬೇಕಾದ್ರೆ ನಾನು ಕಂಪ್ಯೂಟರ್ ಸೈನ್ಸಲ್ಲಿ ಹೋಗ್ತೀನಿ ಅಂದರೆ ಕಂಪ್ಯೂಟರ್ ಸೈನ್ಸಲ್ಲಿ ತಗೊಳ್ಬೇಕಾಗತ್ತೆ.
ಹಾ ಹಾ ಹ್ಮ್
ಅವ್ರು ಇನ್ಫಾರ್ಮೇಷನ್ ಸೈನ್ಸಲ್ಲಿ ಹೋಗ್ತೀನಿ ಅಂದರೆ ಇನ್ಫಾರ್ಮೇಷನ್ ಸೈನ್ಸ್ ತಗೋಬೇಕಾಗತ್ತೆ. ಈಗ ನನಗೆ AI artificial intelligence ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ, ನಾನು ಅದರಲ್ಲಿ ಹೋಗಬೇಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಆ್ಯಂಡ್ ಅಲ್ಲಿ ಹೋಗಬೇಕಾಗತ್ತೆ. ಸೊ 16ರಲ್ಲಿ ಯಾವ ಬ್ರಾಂಚಲ್ಲಿ ಅವರು ಬರ್ತಾರೆ ಮೊದಲನೇ ವರ್ಷದಲ್ಲಿ ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಬಟ್ ಕೆಲವು ಸಂದರ್ಭಗಳಲ್ಲಿ ನಾವು ಮೂರನೇ ಸೆಮಿಸ್ಟರ್ ಲೆವೆಲಲ್ಲಿ ಚೇಂಜ್ ಆಫ್ ಬ್ರಾಂಚ್ ಅಂತ ಕೂಡ ಕೊಡ್ತೀವಿ ಮೇಡಮ್.
ಹ್ಮ್
ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಚೇಂಜ್ ಆಫ್ ಬ್ರಾಂಚ್ ಕೂಡ ಮಾಡ್ಕೋಬೋದು. ಅಂದರೆ ಒಂದು ಮೊದಲ 2 ಸೆಮಿಸ್ಟರ್ಗಳಲ್ಲಿ ಕಂಪ್ಯೂಟರ್ ಸೈನ್ಸನ್ನು ಓದಿ ಮೂರನೇ ಸೆಮಿಸ್ಟರ್ಗೆ ಅವರು ಇನ್ಫಾರ್ಮೇಷನ್ ಸೈನ್ಸ್ಗೆ ಹೋಗ್ಬೋದು, ಅಥವಾ ಇನ್ಫಾರ್ಮೇಷನ್ ಸೈನ್ಸನ್ನು ಓದೋರು ಕಂಪ್ಯೂಟರ್ ಸೈನ್ಸ್ಗೆ ಬರ್ಬೋದು. ಅಲ್ಲಿ 2-3 ಸಬ್ಜೆಕ್ಟ್ಗಳು ಏನು ಬೇರೆ ಓದಿರ್ತಾರೆ ಅದನ್ನು ನಾವು ಮತ್ತೆ ಕಲಿಬೇಕಾಗುತ್ತೆ ಅವರು. ಅದನ್ನು ಬಿಟ್ಟರೆ ಬ್ರಾಂಚ್ ಚೇಂಜ್ ಅಂತ ಒಂದು ಮಾಡಿಕೊಡ್ತೀವಿ. ಬಟ್ ಎಲ್ಲದನ್ನು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್. ಮೊದಲ 4 ವರ್ಷಗಳಲ್ಲಿ ಯಾವುದೇ ಬ್ರಾಂಚನ್ನು ತಗೊಂಡ್ರು ಕಂಪ್ಯೂಟರ್ ಸೈನ್ಸಲ್ಲಿ ತುಂಬ ಚೇಂಜಸ್ ಅಂತ ಏನಿರೋದಿಲ್ಲ ಮೇಡಮ್. 99% ಕಾಮನ್ ಸಬ್ಜೆಕ್ಟ್ಗಳಿರುತ್ತೆ. 5, 6, 7 ಮತ್ತು 8ನೇ ಸೆಮಿಸ್ಟರ್ಗಳಲ್ಲಿ ಹೋದಾಗ ಅವರಿಗೆ ಕೆಲವು ಸಬ್ಜೆಕ್ಟ್ಗಳು ಚೇಂಜ್ ಆಗುತ್ತೆ. ಈಗ ಕಂಪ್ಯೂಟರ್ ಸೈನ್ಸ್ ಅವರಿಗೆ ಕಂಪೈಲರ್ ಅನ್ನೋದು ಒಂದು ಸಬ್ಜೆಕ್ಟನ್ನು ಹೇಳಿದ್ರೆ ಅದು ಕೋರ್ಸ್ ಸಬ್ಜೆಕ್ಟ್ ಆಗಿರುತ್ತೆ, ಕಂಪಲ್ಸರಿ ಸಬ್ಜೆಕ್ಟ್ ಆಗಿರುತ್ತೆ. ಅದೇ ಬೇರೆ ಬ್ರಾಂಚ್ ಅವರಿಗೆ ಇನ್ಫಾರ್ಮೇಷನ್ ಸೈನ್ಸ್ ಅವರಿಗೆ ಅದು ಎಲೆಕ್ಟಿವ್ ಆಗಿರ್ಬೋದು, ಅವರು ಬೇಕಾದರೆ ಆಪ್ಟ್ ಮಾಡ್ಬೋದು, ಬೇಡ ಅಂದರೆ ಬಿಡ್ಬೋದು, ಆ ಥರ ಇರುತ್ತೆ. CG computer graphics ಅಂತ ಒಂದು ಸಬ್ಜೆಕ್ಟನ್ನು ಓದ್ತೀವಿ, ಅದು ಒಂದು ಬ್ರಾಂಚಿಗೆ ಎಲೆಕ್ಟಿವ್ ಆಗಿದ್ರೆ ಇನ್ನೊಂದು ಬ್ರಾಂಚಿಗೆ ಕೋರ್ಸ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಅವ್ರು ಹೋದಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಗ್ಗೆನೇ ಅವ್ರು ಜಾಸ್ತಿ ಸಬ್ಜೆಕ್ಟ್ಗಳನ್ನು ಓದ್ತಾರೆ. ಡೇಟಾ ಸೈನ್ಸ್ ಅವರು ಡೇಟಾ ಸೈನ್ಸ್ ಬಗ್ಗೆನೇ ಜಾಸ್ತಿ ಸಬ್ಜೆಕ್ಟ್ಗಳನ್ನು ಓದ್ತಾರೆ. ಅದು 5, 6, 7 ಮತ್ತು 8ನೇ ಸೆಮಿಸ್ಟರ್ಗಳಲ್ಲಿ ಚೇಂಜ್ ಆಗುತ್ತೆ ಮೇಡಮ್. ಮೊದಲ 4 ವರ್ಷದಲ್ಲಿ ಅಂಥ ಚೇಂಜಸ್ ಏನೂ ಇಲ್ಲ, 1% ಚೇಂಜ್ ಅಂತ ಹೇಳ್ಬೋದು. ಅಂದರೆ ಯಾವುದೋ ಒಂದು ಸಬ್ಜೆಕ್ಟನ್ನು ಅವ್ರು ಎಕ್ಸ್ಟ್ರಾ, ಈಗ ನಾನು ಹೇಳಿದೆ ತಮಗೆ ಬಿಗಿನಿಂಗಲ್ಲೇ ಮ್ಯಾಥಮೆಟಿಕ್ಸ್ ಫಾರ್ ಕಂಪ್ಯೂಟರ್ ಸೈನ್ಸ್ ಅನ್ನೇ ಓದ್ತಾರೆ. ಈಗ ಆಗ ಬಂದಾಗ ಮ್ಯಾಥಮೆಟಿಕ್ಸ್ ಫಾರ್ ಮೆಕ್ಯಾನಿಕಲ್ ಅಂತ ಕೆಲವರು ಓದ್ತಾರೆ, ಮ್ಯಾಥಮೆಟಿಕ್ಸ್ ಫಾರ್ ಸಿವಿಲ್ ಇಂಜಿನಿಯರಿಂಗ್ ಅಂತ ಓದ್ತಾರೆ. ಹಾಗೆ ಕಂಪ್ಯೂಟರ್ ಸೈನ್ಸಲ್ಲಿ ಮ್ಯಾಥಮೆಟಿಕ್ಸ್ ಫಾರ್ ಇನ್ಫಾರ್ಮೇಷನ್ ಸೈನ್ಸ್ ಅಂತ ಇಷ್ಟವರೆಗೆ ಇಂಟ್ರೊಡ್ಯೂಸ್ ಮಾಡಿಲ್ಲ, but mathematics for computer science ಅಂತ ಒಂದು ಸಬ್ಜೆಕ್ಟ್ ಅನ್ನ ಓದಿರ್ತಾರೆ. ಆ ಥರ ಒಂದೆರಡು ಸಬ್ಜೆಕ್ಟ್ಗಳು ಚೇಂಜ್ ಆಗ್ಬೋದು ಮೇಡಮ್. ಉಳಿದಂಗೆ ಎಲ್ಲ ಸಬ್ಜೆಕ್ಟ್ಗಳು ಕಾಮನ್ ಆಗಿರುತ್ತೆ. ಮತ್ತೆ ಇನ್ನೂ ಒಂದು ವಿಷಯನ ನಾನು ಇಲ್ಲಿ ಹೈಲೈಟ್ ಮಾಡಕ್ಕೆ ಇಷ್ಟಪಡ್ತೀನಿ ಮೇಡಮ್. ಏನಂದ್ರೆ ಯಾವುದೇ ಇಂಜಿನಿಯರಿಂಗ್ ಬ್ರಾಂಚನ್ನು ತಗೊಂಡ್ರು ಈ AICTE new Delhi ಅವರು ಕೆಲವು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ. ಅವರು AICTE activity points ಅಂತ ಕರೀತಾರೆ. ಯಾವುದೇ ವಿದ್ಯಾರ್ಥಿ ಯಾವುದೇ ಇಂಜಿನಿಯರಿಂಗ್ ಬ್ರಾಂಚನ್ನು ಕೂಡ ತಗೊಂಡ್ರು ಕೂಡ ಅವರು ಈ AICTE activity ಪಾಯಿಂಟ್ಗಳಲ್ಲಿ 15 ಆಕ್ಟಿವಿಟೀಸನ್ನು ಅವರು ಲಿಸ್ಟ್ ಮಾಡಿದ್ದಾರೆ ಮೇಡಮ್. ಎಂಥ ಆಕ್ಟಿವಿಟೀಸ್ ಇರುತ್ತೆ ಅಂದ್ರೆ ಅದು ನಮ್ಮ ರೂರಲ್ ಅಥವಾ ರೈತರಿಗೆ ಹೆಲ್ಪ್ ಆಗುವಂಥದ್ದು, ಮಕ್ಕಳಿಗೆ ಹೋಗಿ ಡಿಜಿಟೈಸೇಷನ್ ಬಗ್ಗೆ ಹೇಳುವಂಥದ್ದು, ಮಕ್ಕಳಲ್ಲಿ ಕಲಿಕೆಯ ಗ್ರಹಿಕೆ ಬಗ್ಗೆ ಅವರಿಗೆ ಹೇಳುವಂಥದ್ದು. ಅದು ಹುಡುಗರೇ ಮಾಡಬೇಕಾಗುತ್ತೆ. ಒಂದು ಟೀಮ್ ಆಗಿ 10 ಜನ ಅಥವಾ 12 ಜನರ ಟೀಮ್ ಆಗಿ ಅವರು ಒಂದು ಆಕ್ಟಿವಿಟಿನ ಮಾಡಬೇಕಾಗುತ್ತೆ. ಈಗ ರೈತರಿಗೆ ಬಂದರೆ ಅವರ ಮಾರ್ಕೆಟಿಂಗ್, ನಿಯರೆಸ್ಟ್ ಮಾರ್ಕೆಟಿಂಗ್ ಯಾವುದು, ಅವ್ರ ಮಾರ್ಕೆಟ್ ಪ್ರೈಸ್ ಹೆಂಗೆ ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ. ಆಮೇಲೆ ಅವರು ಈಗೆಲ್ಲ ನಾವು ಫೋನ್ಪೇ ಯೂಸ್ ಮಾಡ್ತೀವಿ ಅಥವಾ UPI use ಮಾಡ್ತೀವಿ, ಅದ್ರದ್ದು ಬಗ್ಗೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡುವಂಥದ್ದು. ಆಮೇಲೆ ಪಕ್ಕದಲ್ಲಿ ಯಾವುದೋ ಒಂದು ಒಳ್ಳೆ ದೇವಸ್ಥಾನ ಇರುತ್ತೆ ಅಥವಾ ಒಂದು ಒಳ್ಳೆ ಟೂರಿಸ್ಟ್ ಪ್ಲೇಸಸ್ ಇರುತ್ತೆ, ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟನ್ನು ಮಾಡಿ ವೆಬ್ಸೈಟನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ ಸಿವಿಲ್ ಇಂಜಿನಿಯರಿಂಗ್ ಹುಡುಗರಿಗೆ ಅವರದೇ ಆದ್ರೆ ವಾಟರ್ ಕನ್ಸರ್ವೇಷನ್ ಅಥವಾ ವಾಟರ್ ಪ್ರಿಸರ್ವೇಷನ್ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು, ಈ ಥರ ಕೆಲವು ಆಕ್ಟಿವಿಟೀಸನ್ನು ಇದ್ದೇ ಇರುತ್ತೆ. ಈ 15 ಆಕ್ಟಿವಿಟಿದಲ್ಲಿ ಯಾವುದೇ ವಿದ್ಯಾರ್ಥಿ ಯಾವುದೇ ಬ್ರಾಂಚನ್ನು ತಗೊಂಡ್ರು ಕೂಡ ಅವರು 5 ಆಕ್ಟಿವಿಟೀಸನ್ನು ಮಾಡಬೇಕಾಗುತ್ತೆ. 1ರಿಂದ 8ನೇ ಸೆಮಿಸ್ಟರ್ ಒಳಗಡೆ 5 ಆಕ್ಟಿವಿಟಿನ ಮಾಡಲೇಬೇಕಾಗುತ್ತೆ. ಅದು ಕಂಪಲ್ಸರಿ ಮೇಡಮ್. ಅದನ್ನು ಸೋಷಿಯಲ್ ಅವೇರ್ನೆಸ್ ಅಂತಾನೆ ನಾವು ಮಾಡ್ಬೋದು, ಡಿಜಿಟಲೈಸೇಷನ್ ಬಗ್ಗೆ ಮಾಡ್ಬೋದು, ಸ್ವಚ್ಛ ಭಾರತ್ ಬಗ್ಗೆ ಮಾಡ್ಬೋದು. ಆ ಥರದಲ್ಲಿ ಯಾವ್ದಾದ್ರು ಒಂದು ಮಾಡಲೇಬೇಕಾಗುತ್ತೆ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿ, ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ಗಳನ್ನು ಓದೋದ್ರ ಜೊತೆಗೆ ಈ ಥರದೊಂದು ಪ್ರೋಗ್ರಾಮನ್ನು ಕೂಡ ಅವ್ರು ಮಾಡಬೇಕಾಗತ್ತೆ ಮೇಡಮ್. ಅದು ಕಂಪಲ್ಸರಿ ಆಗಿರುತ್ತೆ. ಮತ್ತು 8ನೇ ಸೆಮಿಸ್ಟರ್ಲಿ ಅದ್ರ ಮೇಲೆ ಒಂದು ರಿಪೋರ್ಟ್ ಕೂಡ ಮಾಡ್ಕೊಡ್ಬೇಕಾಗತ್ತೆ. ಅವರು ಮಾಡಿ ಅದನ್ನು ನಮಗೆ ಸಬ್ಮಿಷನ್ ಮಾಡಬೇಕಾಗತ್ತೆ. ಅದನ್ನು ನಾವು ಎವ್ಯಾಲ್ಯೂಯೇಟ್ ಮಾಡಿ ಅವ್ರು ಮಾಡಿರುವಂಥದ್ದಕ್ಕೆ ನಾವು 20 ಪಾಯಿಂಟ್ಸ್ಗಳನ್ನು ಕೊಡ್ಬೋದು ಅಂತ ರೆಕಮೆಂಡ್ ಅನ್ನು ಮಾಡಿದ್ರೆ ಆಗ ಅವರಿಗೆ ಡಿಗ್ರಿ ಅವಾರ್ಡ್ ಆಗುತ್ತೆ. ಅಲ್ಲಿಯವರೆಗೆ ಡಿಗ್ರಿ ಕೂಡ ಅವಾರ್ಡ್ ಆಗಲ್ಲ. ಸೊ ಕಂಪ್ಯೂಟರ್ ಸೈನ್ಸ್ ಅಂತ ಬಂದಾಗ ನಾವು ಬರೀ ಲ್ಯಾಂಗ್ವೇಜಸ್ ಬಗ್ಗೆ ಓದ್ತೀವಿ, ಕಂಪ್ಯೂಟರ್ ಬಗ್ಗೆ ಓದ್ತೀವಿ ಅಂತ ಅಷ್ಟೇ ಆಗಿರೋದಿಲ್ಲ. 360 ಡಿಗ್ರಿನಲ್ಲಿ ಏನೆಲ್ಲ ಒಬ್ಬ ವಿದ್ಯಾರ್ಥಿಗೆ ಕಲೀಲಿಕ್ಕೆ ಅವಕಾಶಗಳಿದೆ ಅದೆಲ್ಲದೂ ನಾವು ಕಲಿಸ್ತಾ ಹೋಗ್ತೀವಿ. ಇದ್ರ ಮಧ್ಯೆ ಅವರು ಯೂನಿವರ್ಸಲ್ ಹ್ಯೂಮನ್ ವ್ಯಾಲ್ಯೂಸ್ ಅಂತ ಸಬ್ಜೆಕ್ಟ್ಗಳನ್ನು ಕೂಡ ಓದ್ತಾರೆ ಮೇಡಮ್. ಮತ್ತೆ ಈಗಿನ ಕರಿಕ್ಯುಲಮ್ ಅಲ್ಲಿ ನಮಗೆಲ್ಲ CBSE ಅಂತ ಕರಿತೀವಿ ನಾವು, ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು. ಸೊ ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಂದು ಪದವಿನ ಪಡಿಬೇಕಾದ್ರೆ ಕ್ರೆಡಿಟ್ಸ್ ಅನ್ನ ಅರ್ನ್ ಮಾಡಲೇಬೇಕಾಗುತ್ತೆ. ಈಗಿನ ಕರಿಕ್ಯುಲಮ್ ಅಲ್ಲಿ 160 ಕ್ರೆಡಿಟ್ಗಳಿದೆ ಮೇಡಮ್ ಒಬ್ಬ ವಿದ್ಯಾರ್ಥಿಗೆ. ಸೊ ಅವರು ಮೊದಲನೇ ಸೆಮಿಸ್ಟರ್ಗೆ ಬಂದಾಗ ನನಗೆ ಒಂದು ಡಿಗ್ರಿ ಸರ್ಟಿಫಿಕೇಟ್ ಬೇಕು ಅಥವಾ ನಾನು ಪದವಿನ ಪಡ್ಕೋಬೇಕಂತ ಹೇಳಿದ್ರೆ 160 ಕ್ರೆಡಿಟ್ಗಳನ್ನ ಅರ್ನ್ ಮಾಡಬೇಕಾಗುತ್ತೆ. ನಾರ್ಮಲಿ ಒಂದು ಸೆಮಿಸ್ಟರ್ಗೆ 20 ಕ್ರೆಡಿಟ್ಗಳು ಇರುತ್ತೆ ಮೇಡಮ್. ಸೊ 20 ಕ್ರೆಡಿಟ್ಗಳನ್ನ ತಗೊಳ್ಳೇಬೇಕು ಅವರು. ಸಪೋಸ್ ಯಾವುದೋ ಸಬ್ಜೆಕ್ಟ್ ಫೇಲ್ ಆಯಿತು ಅಂದ್ರೆ ಆ ಕ್ರೆಡಿಟ್ ಅನ್ನು ಅವರು ನೆಕ್ಸ್ಟ್ ಸೆಮಿಸ್ಟರ್ಗಳು ಕೂಡ ಅರ್ನ್ ಮಾಡಬೇಕಾಗುತ್ತೆ. ಸೊ ಯಾವುದೇ ವಿದ್ಯಾರ್ಥಿ ಒಂದು ಪದವಿನ ಪಡ್ಕೋಬೇಕು ಅಂತ ಹೇಳಿದ್ರೆ ಅವರು ಕೆಲವು ವಿಷಯಗಳನ್ನ ಮಾಡಬೇಕಾಗುತ್ತೆ. ಅಂದ್ರೆ ಅವರ ಬ್ರಾಂಚಿನ ಎಲ್ಲಾ ಸಬ್ಜೆಕ್ಟ್ಗಳನ್ನು ಅವ್ರು ಕಲಿಬೇಕಾಗುತ್ತೆ. ಅದನ್ನ ನಾವು ಕ್ರೆಡಿಟ್ಸ್ ಅಂತ ಕರಿತೀವಿ. 160 ಕ್ರೆಡಿಟ್ಸ್ಗಳನ್ನ ಅವ್ರು ಒಬ್ಟೈನ್ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಅವರು AICT ಅಂತ ಆಕ್ಟಿವಿಟಿಗಳನ್ನು ಕೂಡ ಮಾಡಬೇಕಾಗುತ್ತೆ. ಅದೆಲ್ಲದನ್ನು ಮಾಡಿದಾಗ ಮಾತ್ರ ಅವರು ಪದವಿನ ಪಡೀಲಿಕ್ಕೆ ಅರ್ಹರಾಗಿರ್ತಾರೆ.
ಸರ್, ಈಗ ಉದ್ಯೋಗ ಅವಕಾಶಗಳ ಬಗ್ಗೆ ಮಾತಾಡೋದಾದ್ರೆ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ನೀವೇ ಹೇಳಿದ್ರಿ, ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಸರ್ಕಾರಿ ಬೇರೆ ಬೇರೆ ಯಾವುದೇ ರೀತಿಯ ವಿಭಾಗಗಳಿದ್ರು ಸಹ ಅಲ್ಲಿ ಕಂಪ್ಯೂಟರ್ ಇಂಜಿನಿಯರ್ಗಳ ಅವಶ್ಯಕತೆ ಇರುತ್ತೆ, ಪದವೀಧರರ ಅವಶ್ಯಕತೆ ಇರುತ್ತೆ ಅಂತ ಹೇಳಿದ್ರಿ.
ಹೌದು ಮೇಡಮ್.
ಯಾವ್ಯಾವ್ದು ಅಂದ್ರೆ ಸರ್ಕಾರಿ ಉದ್ಯೋಗ ಅವಕಾಶಗಳು ಹೇಗಿದೆ, ಮತ್ತೆ ಇನ್ನು ಪ್ರೈವೇಟ್ ಸಾಫ್ಟ್ವೇರ್ ಕಂಪನಿಗಳಲ್ಲಂತೂ ಇದ್ದೇ ಇದೆ.
ಇದ್ದೇ ಇರುತ್ತೆ, ಹೌದು.
ಹೇಗೆ ಸರ್ಕಾರಿ ಸಂಸ್ಥೆಗಳಲ್ಲಿ ಹೇಗಿದೆ?
ಮೇಡಮ್, ಸರ್ಕಾರಿ ಸಂಸ್ಥೆಗಳಲ್ಲಿ ಹೇಗಿದೆ ಅಂದ್ರೆ ಈಗಿನ ಇದರಲ್ಲಿ ಎಲ್ಲಾ ಸಂಸ್ಥೆಗಳಲ್ಲೂ ಅವ್ರಿಗೆ ಒಂದು ನೆಟ್ವರ್ಕ್ ಅಂತ ಮಾಡಿರ್ತಾರೆ. ಕಂಪ್ಯೂಟರ್ಗಳನ್ನ ಕನೆಕ್ಟ್ ಮಾಡಿ ನಾನು ಇಲ್ಲಿ ಹಾಸನ ಆಫೀಸಿನಿಂದ ಬೆಂಗಳೂರು ಆಫೀಸಿಗೆ ನಾನು ಕಮ್ಯುನಿಕೇಟ್ ಮಾಡ್ತೀನಿ ಅನ್ನೋ ಥರದಲ್ಲಿ ಅದನ್ನ ನೆಟ್ವರ್ಕ್ ಇಂಜಿನಿಯರಿಂಗ್ ಅಂತ ಕರಿತೀವಿ. ಸೊ ಈ ನೆಟ್ವರ್ಕ್ ಅನ್ನ ಮಾಡಬೇಕಾದ್ರೆ ನಮಗೆ ಇಂಜಿನಿಯರ್ಸ್ಗಳ ಅವಶ್ಯಕತೆ ಇದೆ. ನಾವು ಅದೇ ಥರನೇ ಈಗ ಹಾಸ್ಪಿಟಲ್ ಅಂತ ಹೋದಾಗ ಅಲ್ಲಿ ನಾವು ಸುಮಾರಷ್ಟು ಪೇಷಂಟ್ಗಳ ಡೇಟಾನ ತಗೊಂಡಿರ್ತೀವಿ. ಅಲ್ಲಿ ಡೇಟಾ ಬೇಸನ್ನು ಮ್ಯಾನೇಜ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಇಂಜಿನಿಯರ್ಗಳ ಅವಶ್ಯಕತೆ ಇದೆ. ಅಲ್ಲಿ ಕೂಡ ಉದ್ಯೋಗವನ್ನು ಪಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಮತ್ತೆ ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲಾ ಕಚೇರಿಗಳಲ್ಲಿ ಕೂಡ ನಮಗೆ ಕಂಪ್ಯೂಟರ್ ಬೇಕೇ ಬೇಕಿದೆ. ಈಗ ಯಾವುದೇ ವಿಷಯಕ್ಕಾದ್ರೂ ಕಂಪ್ಯೂಟರ್ ಬೇಕು. ನಾವು ಒಂದು ವೆಬ್ಸೈಟ್ ಅನ್ನ ಡಿಸೈನ್ ಮಾಡ್ತೀವಿ, ನಮ್ಮ ಕಚೇರಿ ವೆಬ್ಸೈಟ್ ಅನ್ನ ನಾವೇ ಮ್ಯಾನೇಜ್ ಮಾಡಬೇಕಾಗತ್ತೆ. ಅಂತ ಕಡೆ ಕೂಡ ಉದ್ಯೋಗದ ಅವಕಾಶ ಜಾಸ್ತಿ ಇದೆ ಮೇಡಮ್. ಅಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಮತ್ತೆ ಸರ್ಕಾರದಲ್ಲಿ ಕೂಡ ಇತ್ತೀಚೆಗೆ ಕಂಪ್ಯೂಟರ್ ಸೈನ್ಸ್ ಅವರಿಗೆ ಹೆಚ್ಚಿನ ಪ್ರಾವಿಷನ್ ಕೊಡ್ತಾರೆ. ಅದನ್ನ ಸಿಸ್ಟಮ್ ಅಡ್ಮಿನ್ ಅಂತ ಕರೀತಾರೆ, ವೆಬ್ ಡೆವಲಪರ್ ಅಂತ ಕರೀತಾರೆ, ವೆಬ್ ಡಿಸೈನರ್ ಅಂತ ಕರೀತಾರೆ, ಅಥವಾ ಡೇಟಾಬೇಸ್ ಮ್ಯಾನೇಜರ್ ಅಂತ ಕರೀತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಕರೀತಾರೆ. ಬೇರೆ ಬೇರೆ ನಾಮಿನೇಷನ್ ಅಲ್ಲಿ ಅವರನ್ನ ಕರೆದ್ರು ಕೂಡ ಗೌರ್ಮೆಂಟ್ ಸೆಕ್ಟರ್ಗಳಲ್ಲಿ ಕೂಡ ತುಂಬಾ ಒಳ್ಳೆ ಉದ್ಯೋಗ ಅವಕಾಶಗಳಿದೆ ಮೇಡಮ್. ಅದೇ ತರ ಪ್ರೈವೇಟ್ ಅಲ್ಲಿ ನಮಗೆ ಸಾಫ್ಟ್ವೇರ್ ಡೆವಲಪ್ ಅಂದ್ರೆ ಕಂಪ್ಯೂಟರ್ ಸೈನ್ಸ್ ಓದಿದ್ರೆ ನಾನು ಸಾಫ್ಟ್ವೇರ್ ಡೆವಲಪರ್ ಅಷ್ಟೇ ಆಗಬೇಕಾಗುತ್ತೆ ಅಂತ ಒಂದು ಇರುತ್ತೆ ಎಲ್ಲರಿಗೂ. ಬಟ್ ಹಾಗಂತ ಏನಿರಲ್ಲ ಮೇಡಮ್. ಸಾಫ್ಟ್ವೇರ್ ಡೆವಲಪರ್ ಜೊತೆಗೆ ಬೇರೆ ಬೇರೆ ಕೂಡ ಜಾಬ್ಗಳ ಆಪರ್ಚುನಿಟಿ ಜಾಸ್ತಿ ಇರುತ್ತೆ.
ಈಗ ನಮಗೆ ಮೆಡಿಕಲ್ ಅಂತ ಬಂದಾಗ ನಾನು ಇಮೇಜ್ ಪ್ರೊಸೆಸಿಂಗ್ ಬಗ್ಗೆ ತುಂಬ ಚೆನ್ನಾಗಿ ನಾನು ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನಾನು ಮೆಡಿಕಲ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಮೆಡಿಕಲ್ ಫೀಲ್ಡ್ಗಳಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶಗಳು ಇದೆ. ಈಗ ನಮಗೆ MRI scan ಅಂತ ಮಾಡ್ತೀವಿ, ನಾವು CT scan ಅಂತ ಮಾಡ್ತೀವಿ. ಅಲ್ಲಿ ಒಂದು ಇಮೇಜನ್ನು ನೋಡ್ಬಿಟ್ಟು ನಿನಗೆ ಈ ಥರದ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಅದು ಡಾಕ್ಟರ್ಗಳಿಗೆ ಆಗ್ಬೇಕಂದ್ರೆ ನಾವು ಸಾಫ್ಟ್ವೇರನ್ನು ಬರೆದಿರಬೇಕಾಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಕೂಡ ಆಪರ್ಚುನಿಟೀಸ್ ಜಾಸ್ತಿ ಇರುತ್ತೆ.
ಹಾ ಹಾ
ಅಂದರೆ ಇಮೇಜ್ ಪ್ರೊಸೆಸಿಂಗ್ ಅನ್ನು ಕೂಡ ಅವ್ರು ಮಾಡಬೇಕಾಗುತ್ತೆ. ಇನ್ನು ಅಗ್ರಿಕಲ್ಚರ್ ಫೀಲ್ಡಿಗೆ ಬಂದರೆ ಇತ್ತೀಚೆಗೆ ತುಂಬ ಅವಕಾಶಗಳಿದೆ ಮೇಡಮ್.
ಹ್ಮ್ ಹ್ಮ್
ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಅಗ್ರಿಕಲ್ಚರಲ್ ಫೀಲ್ಡಲ್ಲಿ ಕೂಡ ಇದೆ. ನಾವು IoT ಅಂತ ಒಂದು ಸಬ್ಜೆಕ್ಟ್ ಹೇಳಿದೆ ಮೇಡಮ್, ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದನ್ನ ಯೂಸ್ ಮಾಡ್ಕೊಂಡು ನಾವು ರೈತರಿಗೆ ತುಂಬಾ ತರದ ಕೆಲಸವನ್ನು ಮಾಡ್ಕೊಡ್ಬೋದು. ಕಂಪ್ಯೂಟರ್ ಸೈನ್ಸ್ ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಷ್ಟೇ ಅಲ್ಲ ಮೇಡಮ್, ಈಗ ನಾವು ಎಲ್ಲಾ ಫೀಲ್ಡ್ಗಳಲ್ಲೂ ನಮ್ಮದೇ ಆದ ಛಾಪನ್ನ ಮೂಡಿಸ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಈಗ ಇಲ್ಲಿ ರೈತರಿಗೆ ಅಂತ ಬಂದಾಗ ರೈತರಿಗೆ ಅವರ ಬೆಳೆಯ ಮಾಹಿತಿಯನ್ನು ಕೊಡ್ಬೋದು ನಾವು. ಅವರ ಬೆಳೆಗೆ ಈಗ ಮಾರ್ಕೆಟಲ್ಲಿ ಎಷ್ಟು ಬೆಲೆ ಇದೆ ಅಂತ ನಾವು ಅವರಿಗೆ ಹೋಗೋ ಥರ ಆ್ಯಪ್ಗಳನ್ನ ಮಾಡ್ಬೋದು. ಜೊತೆಗೆ ಅವರು ಬೆಳೆದಂಥ ಬೆಳೆ ಎಷ್ಟು ಈಲ್ಡ್ ಬರ್ಬೋದು ಅಂತ ಮೊದಲೇ ಪ್ರಿಡಿಕ್ಟ್ ಮಾಡ್ಬೋದು ಮೇಡಮ್. ಈಗ ಅಂದ್ರೆ ಸೊ ಎಷ್ಟು ಜಾಗ ಇದೆ ನನಗೆ, ಆ ಯಾವ ಥರ ಬೆಳೆ ಬಂದಿದೆ ಅನ್ನೋದ್ರ ಮೇಲೆ ಮಾಯಿಶ್ಚರನ್ನು ನಾವು ಹೇಳ್ಬೋದು ಅವರಿಗೆ.
ಓಹೋ.
ಅದಕ್ಕೆ ನೀರು ಬಿಡಬೇಕಾ ಬೇಡವಾ, ಯಾವ ಟೈಮಲ್ಲಿ ನೀರು ಬಿಡಬೇಕು, ಅದು ಆಟೋಮೆಟಿಕ್ ಆಗಿ ಪಂಪನ್ನು ಆನ್ ಮಾಡೋ ಥರ ಕೆಲವು ಇದಿದೆ. ಮೊನ್ನೆ ಮೊನ್ನೆ ಕೂಡ ಒಂದು ಪ್ರಾಜೆಕ್ಟ್ ನೋಡಿದ್ವಿ, ಅರೆಕನಟ್ ಅಂದ್ರೆ ನಾವು ಅಡಿಕೆನ ಕೀಳಲಿಕ್ಕೆ ಕೂಡ ಕಂಪ್ಯೂಟರ್ ಸೈನ್ಸ್ನ ಅವಕಾಶ ಇದೆ. ಏನಂದ್ರೆ ಅಡಿಕೆ ಬಲ್ತಿದೆಯಾ ಇಲ್ವಾ ಅಂತ ಒಂದು ಇಮೇಜ್ ಪ್ರೊಸೆಸಿಂಗ್ ಅಲ್ಲಿ ನೋಡ್ಬಿಟ್ಟು ಅದು ಬಂದಿದೆ ಅಂತ ಆದ್ರೆ ಅದರದೇ ಆದ ರೋಬೋಟ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಅಡಿಕೆನ ಕಟ್ ಮಾಡಿ ಕೆಳಗಡೆ ತರುವಂತ ಟೆಕ್ನಾಲಜೀಸ್ ಕೂಡ ಇದೆ. ಅಂದ್ರೆ ಈಗ ಲೇಬರ್ಸ್ ತುಂಬಾ ಪ್ರಾಬ್ಲಮ್ ಇರೋದ್ರಿಂದ ಈ ಟೆಕ್ನಾಲಜಿನ ಅಲ್ಲಿ ಕೂಡ ಯೂಸ್ ಮಾಡ್ಬೋದು ಮೇಡಮ್. ಆ ಥರ ಅವಕಾಶಗಳು ತುಂಬಾ ಇದೆ ಇವಾಗ ಅಗ್ರಿಕಲ್ಚರ್ ಫೀಲ್ಡಲ್ಲಿ ನಾವು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಗೊತ್ತಿದೆ ಮೇಡಮ್, ಮನೆಗಳಲ್ಲಿ ಫುಡ್ ಆರ್ಡರ್ ಮಾಡ್ತೀವಿ, ಅದಕ್ಕೆ ಬೇಕಾಗಿರೋ ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡೋರು ನಾವಾಗಿರ್ತೀವಿ. ಕಂಪ್ಯೂಟರ್ ಸೈನ್ಸ್ ಅನ್ನ ಓದೋರು ಅಥವಾ ಕಂಪ್ಯೂಟರ್ ಸೈನ್ಸ್ ಬಗ್ಗೆ ತಿಳಿದಿರೋರು ಆಗಿರ್ತಾರೆ. ಅಲ್ಲಿ ಕೂಡ ಅವಕಾಶಗಳು ಜಾಸ್ತಿ ಇದೆ. ಈಗ ನಮ್ಮ ಸಂಸ್ಥೆಗೆ ಒಂದು ವೆಬ್ಸೈಟ್ ಅನ್ನು ಡಿಸೈನ್ ಮಾಡಬೇಕು, ನಮ್ಮ ಮಾಹಿತಿ ಪ್ರತಿದಿನ ಜನಗಳಿಗೆ ತಲುಪಬೇಕು ಅಂತ ಇದೆ, ಅವರನ್ನು ವೆಬ್ಸೈಟ್ ಡಿಸೈನರ್ ಅಂತ ಕರಿತೀವಿ. ಸಾಫ್ಟ್ವೇರ್ ಡೆವಲಪ್ಮೆಂಟ್ ಬೇರೆ, ವೆಬ್ಸೈಟ್ ಡಿಸೈನ್ ಬೇರೆ ಆಗಿರುತ್ತೆ ಮೇಡಮ್. ಅದು ಎರಡೂ ಪ್ರೋಗ್ರಾಮಿಂಗೇ ಆದ್ರೂ ಅದಕ್ಕೆ ಬಳಸುವಂಥ ಪ್ರೋಗ್ರಾಮಿಂಗ್ ಬೇರೆ, ಇದಕ್ಕೆ ಬಳಸುವಂಥ ಪ್ರೋಗ್ರಾಮಿಂಗ್ ಬೇರೆ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲ ಕಡೆನೂ ಅದನ್ನು ನಾವು ಯೂಸ್ ಮಾಡ್ಬೋದು ಮೇಡಮ್.
ಒಟ್ಟು ತೆರೆ ಹಿಂಭಾಗದಲ್ಲಿ ಇಂಜಿನಿಯರ್ಸ್ ಕೆಲಸ ತುಂಬಾ ಇರುತ್ತೆ ಅಲ್ವಾ?
ಹೌದು ಮೇಡಮ್, ತುಂಬಾ. ಈಗ ನಾವು
ಮುಂದೆ ಕಾಣದೇ ಇರಬಹುದು ಅದು.
ನಿಜವಾಗೂ ಮೇಡಮ್ ಮುಂದೆ ಕಾಣದೇ ಇರ್ಬೋದು. ಈಗ ನನಗೆ ಒಂದು ಹಾಸನ ಬಗ್ಗೆ ಒಳ್ಳೆ ಮಾಹಿತಿ ಸಿಗ್ತಾ ಇದೆ ನಮಗೆ ಅಂದ್ರೆ ಅದ್ರ ಹಿಂದೆ ತುಂಬಾ ಜನ ಕೆಲಸ ಮಾಡಿರ್ತಾರೆ ಮೇಡಮ್. ಒಬ್ರು ಡೆವಲಪರ್ ಇರ್ಬೋದು, ಇನ್ಫಾರ್ಮೇಷನ್ ಕಲೆಕ್ಷನ್ ಕೂಡ ನಾವು ಮಾಡಬೇಕಾಗುತ್ತೆ. ನನ್ನ ಹತ್ರ ಏನು ಇನ್ಫಾರ್ಮೇಷನ್ ಇಲ್ದೇ ನಾನು ಅದನ್ನು ಯಾರಿಗೂ ಬೇರೆಯವ್ರಿಗೆ ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಇನ್ಫಾರ್ಮೇಷನ್ ಕಲೆಕ್ಷನ್ ಕೂಡ ಒಂದು ಆರ್ಟ್ ಮೇಡಮ್. ಅದನ್ನ ನನಗೆ ಬೇಕಾದ ರೀತಿಯಲ್ಲಿ ಜನಗಳಿಗೆ ತುಂಬಾ ಚೆನ್ನಾಗಿ ಕಾಣೋ ರೀತಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡೋದು ಕೂಡ ಕಲೆ.
ಹ್ಮ್ ಹ್ಮ್
ಅದನ್ನು ಕೂಡ ನಾವು ಕಂಪ್ಯೂಟರ್ ಸೈನ್ಸ್ ಇಂದ ನಾವು ಮಾಡ್ಬೋದಾಗಿದೆ. ಅಂದ್ರೆ ವೆಬ್ಸೈಟ್ ಡಿಸೈನ್ ಕೂಡ ಒಂದು ಇದನ್ನೇ.
ಹ್ಮ್ ಹ್ಮ್
ಎಲ್ಲ ಕಡೆನೂ ಆಪರ್ಚುನಿಟೀಸ್ ಅಂತ ಬಂದಾಗ ಎಲ್ಲರೂ ಹೇಳ್ತಾರೆ ನಾವು ವೆಬ್ಸೈಟ್ ಡಿಸೈನರ್ ಆಗಿ ಕೆಲಸ ಮಾಡ್ತಿದ್ದೀನಿ ಅಂತ. ಅದು ಕೂಡ ಒಳ್ಳೆ ಜಾಬ್ ಮೇಡಮ್. ಏನಕ್ಕೆ ಪ್ರತಿದಿನದ ಅಪ್ಡೇಟ್ ಅನ್ನು ನಾವು ಮಾಡಬೇಕಾಗುತ್ತೆ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒಳ್ಳೆ ಸಾಫ್ಟ್ವೇರ್ಗಳನ್ನ ಹೇಗೆ ಬರೀತಾರೆ, ಕಂಪ್ಯೂಟರ್ ರಿಲೇಟೆಡ್ ಸಾಫ್ಟ್ವೇರ್ ನಾವು ಬರೆಯೋದ್ರ ಜೊತೆಗೆ ಈ ತರ ಅವಕಾಶಗಳು ಕೂಡ ತುಂಬಾ ಜಾಸ್ತಿ ಇದೆ ಮೇಡಮ್ ಇತ್ತೀಚೆಗೆ. ಸೊ ಕಂಪ್ಯೂಟರ್ ಸೈನ್ಸ್ ಅಂತ ಬಂದಾಗ ಎಲ್ಲಾ ಕಡೆನೂ ಮೆಡಿಕಲ್ ಫೀಲ್ಡ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಡೇ ಟು ಡೇ ಆಕ್ಟಿವಿಟೀಸ್ ಅಲ್ಲಿ ಇರ್ಬೋದು, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡೋದ್ರಲ್ಲಿ ಇರ್ಬೋದು, ಒಂದು ರಿಸರ್ವೇಷನ್ ಅನ್ನು ಮಾಡೋದ್ರಲ್ಲಿ ಇರ್ಬೋದು, ಎಲ್ಲ ಕಡೆನೂ ಕಂಪ್ಯೂಟರ್ ಸೈನ್ಸ್ ಅವರು ಬೇಕಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹೆಚ್ಚಿನ ಅವಕಾಶಗಳಿದೆ ಮೇಡಮ್. ಅಂದ್ರೆ ಗೌರ್ಮೆಂಟಿಗಿಂತ ಪಬ್ಲಿಕ್ ಸೆಕ್ಟರ್ಗಳಲ್ಲಿ ಅಂದ್ರೆ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಹೆಚ್ಚಿನ ಅವಕಾಶಗಳಿದೆ.
ಹ್ಮ್
ಗೌರ್ಮೆಂಟಲ್ಲಿ ಇತ್ತೀಚೆಗೆ ಕೂಡ ಅವಕಾಶಗಳು ಜಾಸ್ತಿ ಆಗ್ತಾ ಇದೆ ಮೇಡಮ್.
ಹ್ಮ್ ಸರ್, ಇದ್ರ ಜೊತೆಗೆ ನಾನು ಇನ್ನೊಂದು ಪ್ರಶ್ನೆಯನ್ನ ಕೇಳ್ಬಿಟ್ಟು ನಮ್ಮ ಕಾರ್ಯಕ್ರಮದ ಅವಧಿ ಮುಗಿತಾ ಬಂತು, ಮುಗಿಸೋಣ.
ನಿಮ್ಮ ವಿಭಾಗ ಏನು ವಿಶೇಷತೆ ಏನು ನಿಮ್ಮ ವಿಭಾಗದ್ದು ಇಡೀ ಕಾಲೇಜಿಗೆ ಹೋಲಿಸಿದ್ರೆ ವಿದ್ಯಾರ್ಥಿಗಳಿಗೆ ಸಿಗುವಂತ ಸವಲತ್ತುಗಳಿಂದ ಹಿಡಿದು ಏನೇನಿದೆ?
ಮೇಡಮ್, ನಾವು ಗೌರ್ಮೆಂಟ್ ಕಾಲೇಜ್ ಆಗಿರೋದ್ರಿಂದ ಮೊದಲನೇ ನಮ್ಮ ಸ್ಟ್ರೆಂತ್ ಏನು ಅಂತ ಹೇಳಿದ್ರೆ, ನಾವು ಯೂಸ್ ಮಾಡುವಂಥ ಎಲ್ಲ ಸಾಫ್ಟ್ವೇರ್ಗಳು ಓಪನ್ ಸೋರ್ಸ್ ಸಾಫ್ಟ್ವೇರ್ಗಳು ಮೇಡಮ್. ಅಂದರೆ ಯಾವುದೇ ಸಾಫ್ಟ್ವೇರ್ಗಳಿಗೆ ನಾವು ದುಡ್ಡು ಕೊಟ್ಟು ಬೈ ಮಾಡುವಂಥದ್ದಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಈಗ ಲೈನೆಕ್ಸ್ ಅಂತ ಆಪರೇಟಿಂಗ್ ಸಿಸ್ಟಮ್ ಇದೆ. ತುಂಬ ಕಾಲೇಜುಗಳಲ್ಲಿ ಅದನ್ನು ಯೂಸೇ ಮಾಡೋದೇ ಇಲ್ಲ, ತುಂಬ ಕಡಿಮೆ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಸಾಫ್ಟ್ವೇರ್ ಕಂಪನಿ ಅಂತ ಹೋದಾಗ 98% of the software companies ಅದನ್ನೇ ಯೂಸ್ ಮಾಡ್ತಾರೆ ಲೈನೆಕ್ಸ್ ಬಗ್ಗೆ.
ಹ್ಮ್ ಹ್ಮ್
ಸೊ ಅದ್ರ ಬಗ್ಗೆ ನಂಗೆ ಗೊತ್ತಿತ್ತು ಅಂತ ಹೇಳಿದ್ರೆ ನಂಗೆ ಅದ್ರದ್ದು ಒಂದು ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. ಸೊ ನಮ್ಮಲ್ಲಿ ಯೂಸ್ ಮಾಡುವಂಥ ಎಲ್ಲ ಸಾಫ್ಟ್ವೇರ್ಗಳು ಕೂಡ ಓಪನ್ ಸೋರ್ಸ್ ಸಾಫ್ಟ್ವೇರ್ಗಳಾಗಿರುತ್ತೆ ಮೇಡಮ್. ಮತ್ತು ನಾವು ಹೇಳಿದ್ವಿ CSR ಫಂಡಲ್ಲಿ ನಮಗೆ ಟ್ರೈನಿಂಗನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು, ಯಾವುದೇ CSR under ಬರುವಂಥ ಪ್ರೋಗ್ರಾಮ್ಗಳನ್ನು ನಮ್ಮ ಕಾಲೇಜಿನಲ್ಲಿ ನಾವು ತಕ್ಷಣ ಅಡಾಪ್ಟ್ ಮಾಡ್ಕೊಳ್ತೀವಿ ಮೇಡಮ್. ನಮ್ಮ ಪ್ರಾಂಶುಪಾಲರು, ನಮ್ಮ ಹೆಡ್ ಆಫ್ the department ಮತ್ತು ಬೇರೆ ನನ್ನ ಸಹೋದ್ಯೋಗಿಗಳ ಸಹಕಾರದಿಂದ ಅದು ಬೇಗನೆ ಅಡಾಪ್ಟ್ ಆಗುತ್ತೆ ನಮಗೆ.
ಹ್ಮ್ ಹ್ಮ್
ಸೊ ನಮ್ಮ ಹುಡುಗರಿಗೆ ನಮ್ಮ ಕರಿಕ್ಯುಲಮ್ ಜೊತೆಗೆ ಎಕ್ಸ್ಟ್ರಾ ತಿಳುವಳಿಕೆಗಳನ್ನು ಕೂಡ ಕೊಡೋಕ್ಕೆ ನಾವು ಪ್ರಯತ್ನವನ್ನು ಪಡ್ತಾನೆ ಇದೀವಿ, ಅದನ್ನು ರೆಗ್ಯುಲರ್ ಆಗಿ ಮಾಡ್ತಾನೆ ಇದೀವಿ ಮೇಡಮ್.
ಹ್ಮ್ ಹ್ಮ್
ಮೂರನೇದಾಗಿ ಪ್ರತಿಯೊಂದು ನಾವು ಮಾಡಬೇಕಾದ್ರೆ ನಮ್ಮದೇ ಆದ ಸಾಫ್ಟ್ವೇರ್ ಟೂಲ್ಗಳನ್ನು ಯೂಸ್ ಮಾಡಿ ಮಾಡ್ಕೊಳ್ತೀವಿ ಮೇಡಮ್. ಅಂದ್ರೆ ಈಗ ನಾವು ಒಂದು ರಿಪೋರ್ಟನ್ನು ಜನರೇಟ್ ಮಾಡ್ಬೇಕಂದ್ರೆ ನಾರ್ಮಲಿ ವರ್ಡಲ್ಲಿ ಮಾಡ್ತೀನಿ ನಾನು, ಮೈಕ್ರೋಸಾಫ್ಟ್ ವರ್ಡ್ ಇದ್ರೆ ಸಾಕು, ಅದರಲ್ಲಿ ಆಫೀಸ್ ಇದ್ರೆ ಸಾಕು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ನಾವು ಹಾಗಲ್ಲ ಮೇಡಮ್, ಅದಕ್ಕೂ ಒಂದು ಪ್ರೋಗ್ರಾಮಿಂಗನ್ನು ಬರೆದು ನಾವು ರಿಪೋರ್ಟನ್ನು ಮಾಡಿಸ್ತೀವಿ. ಅಂದ್ರೆ ಲೇಟೆಕ್ ಅಂತ ಒಂದು ರಿಪೋರ್ಟಿಂಗ್ ಟೂಲ್ ಇದೆ ಮೇಡಮ್, ಅದನ್ನ ಕಂಪಲ್ಸರಿಯಾಗಿ ನಮ್ಮ ಹುಡುಗರು ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಯಾವುದೇ ರಿಪೋರ್ಟನ್ನು ಮಾಡಲಿ, ಎರಡನೇ ವರ್ಷದಲ್ಲಿ ಮಾಡಲಿ, ಮೂರನೇ ವರ್ಷದಲ್ಲಿ ಮಾಡಲಿ, ನಾಲ್ಕನೇ ವರ್ಷದಲ್ಲಿ ಮಾಡಲಿ, ಯಾವುದೇ ವರ್ಷದಲ್ಲಿ ಮಾಡಿದ್ರು ಕೂಡ ಅವರು ಆ ಟೂಲನ್ನು ಯೂಸ್ ಮಾಡ್ಕೊಂಡೇ ಮಾಡಬೇಕಾಗುತ್ತೆ ಮೇಡಮ್.
ಹ್ಮ್ ಹ್ಮ್
ಅದು ಮೊದಲೇ ಟ್ರೈನ್ ಅಪ್ ಆಗಬೇಕು. ಈ ಲೈನೆಕ್ಸ್ ಆಪರೇಟಿಂಗ್ ಸಿಸ್ಟಮ್ ಅನ್ನ ಯೂಸ್ ಮಾಡುವಂಥದ್ದು ಅಥವಾ ಓಪನ್ ಸೋರ್ಸ್ ಸಾಫ್ಟ್ವೇರ್ ಅನ್ನ ಯೂಸ್ ಮಾಡೋದ್ರಿಂದ ಮಕ್ಕಳು ಕೂಡ ಅದನ್ನು ಬೈ ಮಾಡಬೇಕಾಗಿಲ್ಲ ಮೇಡಮ್. ಅವರು ಕೂಡ ಅದನ್ನ ಡೌನ್ಲೋಡ್ ಮಾಡಿ ಅದರಲ್ಲಿ ವರ್ಕ್ ಮಾಡುವಂಥದ್ದನ್ನ ಮಾಡಬೇಕಾಗುತ್ತೆ. ಮತ್ತೆ ಪ್ರಾಜೆಕ್ಟ್ಗಳನ್ನು ನಾವು ಇನ್ಹೌಸ್ ಮಾಡಿಸ್ತೀವಿ ಮೇಡಮ್. ಅಂದ್ರೆ ನಮ್ಮದೇ ಆದ ಪ್ರಾಬ್ಲಮ್ಗಳನ್ನು ಹುಡುಗರಿಗೆ ಕೊಟ್ಟು ಇದನ್ನು ಡೆವಲಪ್ ಮಾಡಿ ಅಂತ ಹೇಳ್ತೀವಿ. ಅಥವಾ ಅವರು ಯಾವ್ದಾದ್ರು ಒಂದು ಪ್ರಾಬ್ಲಮ್ ಅಂದ್ರೆ ನಮ್ಮ ಕಮ್ಯುನಿಟಿ ಅಂದ್ರೆ ಸೊಸೈಟಿಗೆ ಏನಾದರೂ ಅದರಿಂದ ಆಗ್ಬೋದಾ ಅಂತ ಲಾಸ್ಟ್ ಟೈಮ್ ಒಂದು ಪ್ರಾಜೆಕ್ಟ್ ಅನ್ನು ಮಾಡಿಸಿದ್ವಿ ಮೇಡಮ್, ರೇಷ್ಮೆ ಸಿರಿ ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಅದೇನಂದ್ರೆ ರೇಷ್ಮೆಯ ಎಲೆಯನ್ನ ಕೊಟ್ರೆ ಅಥವಾ ಹುಳುವನ್ನ ಕೊಟ್ರೆ ಹುಳುವಿನ ಚಿತ್ರವನ್ನು ನೋಡ್ಬಿಟ್ಟು ಅದು ಹುಳು ಆರೋಗ್ಯವಾಗಿದೆಯಾ ಅಥವಾ ಅದಕ್ಕೆ ಏನಾದ್ರು ಕಾಯಿಲೆಗಳು ಬಂದಿದೆಯಾ, ಬಂದಿದ್ರೆ ಯಾವ ಥರ ಕಾಯಿಲೆಗಳಿದೆ ಅದಕ್ಕೆ, ಅದನ್ನು ಐಡೆಂಟಿಫೈ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ನಮಗೆ ಇನ್ನೂ ಹೆಚ್ಚಿನ ಅನುದಾನದ ಅವಶ್ಯಕತೆ ಇರುತ್ತೆ. ಅದನ್ನು ನಮಗೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಮೇಡಮ್. ಬಟ್ ಆ ಥರದಲ್ಲಿ ನಾವು ತುಂಬ ಡೆವಲಪ್ಮೆಂಟ್ ಮಾಡ್ತಾ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಹೌದು ಮೇಡಮ್,
ಮಾಡ್ತಾ ಇದ್ದೀರಾ. ಹ್ಮ್ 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 ಒಟ್ಟಾರೆ ಈ ಥರದ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ತುಂಬಾ ಒಳ್ಳೆಯ ಶಿಕ್ಷಣವನ್ನ ನಿಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನೀವೆಲ್ಲ ಕೊಡ್ತಾ ಇದ್ದೀರಾ. ತುಂಬಾ ಸಂತೋಷದ ವಿಷಯ. ಇನ್ನೇನು CET result ಇನ್ನೂ ಬಂದಿಲ್ಲ.
ಹೌದು.
ಸರ್ಕಾರಿ ಕಾಲೇಜುಗಳತ್ತ ಮಕ್ಕಳು ಮುಖ ಮಾಡಲಿ ಮತ್ತೆ ಒಳ್ಳೆಯ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಆಶಿಸ್ತಾ ಡಾಕ್ಟರ್ ME Raghu ಅವರು ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಬಂದು ಬಹಳಷ್ಟು ಒಳ್ಳೆ ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು ತಮಗೆ.
Thank you madam, thank you. ಎಲ್ಲ PUC ವಿದ್ಯಾರ್ಥಿಗಳು KCET ಬರೆದಿದ್ದಾರೆ ಮೇಡಮ್, JEE ಬರೆದಿದ್ದಾರೆ. ಅವರೆಲ್ಲರಿಗೂ ಒಳ್ಳೆ ಫಲಿತಾಂಶಗಳು ಬರಲಿ, ಅವರು ಕೇಳಿದಂಥ ಅವರಿಗೆ ಬೇಕಾಗಿರುವಂಥ ಕಾಲೇಜ್ ಮತ್ತು ಕೋರ್ಸ್ಗಳು ಸಿಗಲಿ ಅಂತ ಹೇಳ್ಬಿಟ್ಟು ಆಶಿಸುತ್ತಾ ಇಲ್ಲಿ ಕರೆದು ನಮಗೆ ಅವಕಾಶನ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಮೇಡಮ್.
ಹ್ಮ್ ಹ್ಮ್ ನಮಸ್ತೆ.
ಇದುವರೆಗೂ ತಾಂತ್ರಿಕ ಪದವಿಗಳ ಕೋರ್ಸುಗಳಿಗೆ ಪ್ರವೇಶ ಕುರಿತು ಮಾರ್ಗದರ್ಶನ ನೀಡುವ ಕಾರ್ಯಕ್ರಮ ತಾಂತ್ರಿಕ ಕುಸುಮ ಮೂಡಿಬಂತು. ಭಾಗವಹಿಸಿದವರು ಮೊಸಳೆ ಹೊಸಹಳ್ಳಿಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರಘು ಎಮ್ ಇ. ಕಾರ್ಯಕ್ರಮದ ಪ್ರಸ್ತುತಿ ಸುಜಾತ ಎಫ್ ತಳ್ವಾರ್.